ಪ್ರತಿದಿನನೂ ಕೊಯ್ದು ಕೊಡ್ಬೋದು, ನಾವು ಹೆಂಗ್ ಬೇಕಂಗೆ ಬಳಸ್ಕೋಬೋದು. ವರ್ಷ ಪೂರ್ತಿ ಒಂದ್ಸತಿ ಬೀಜ ಹಾಕಿದ್ರೆ ವರ್ಷ ಪೂರ್ತಿ ಕೊಯ್ದು ಕೊಡ್ತಾ ಇರ್ಬೋದು ಒಂದು. ಆಮೇಲೆ ಒಂದೇ ಗೊಬ್ಬರ ಒಂದೇ ನೀರು ಎರಡು ಬೆಳೆಗೆ ಹೋಗುತ್ತೆ. ಇದಕ್ಕಿನ್ನ ಬೇಕಾ ಸರ್?
ಹ್ಮ್ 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 ಹ್ಮ್.
ಯಾವುದೇ ಕಾರಣಕ್ಕೂ ಲೇಬರ್ ಇಲ್ದೇನೆ ನಾನು ನನ್ನ ನನ್ನ ಉದ್ಯೋಗ ನಾನೇ ಸೃಷ್ಟಿ ಮಾಡ್ಕೊಂಡಿದ್ದೀನಲ್ಲ ಸರ್. ಈಗ ನಾನು ಹೋಗಿ ಇನ್ನೊಬ್ರ ಕೈ ಕೆಳಗಡೆ, ಈಗ ನನ್ನ ಉದ್ಯೋಗ ನಾನೇ ಸೃಷ್ಟಿ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಬೀಜಕ್ಕೆ ಒಂದು ವರ್ಷ ಕಾಯ್ದೆ.
ಬೀಜಕ್ಕೆ ಒಂದು ವರ್ಷ ಅಣ್ಣ.
ಇವತ್ತು ಯಾರಿಗಿದೆ ಸರ್ ಆ ಥರ ತಾಳ್ಮೆ?
ಓಕೆ.
ಈ ಥರ ಮುಕ್ಕಾಲು ಎಕರೆಯಲ್ಲಿ ಅಂದರೆ ಮೂವತ್ತು ಕುಂಟೆಯಲ್ಲಿ ನಲವತ್ತೈದು ಸಾವಿರ ಗಿಡಗಳನ್ನ ಬೆಳೆಯೋದಂದ್ರೆ ಸುಮ್ಮನೆ ಸಾಮಾನ್ಯ ವಿಚಾರ ಅಲ್ಲ ಸರ್. ಇದು ಮಾರ್ಕೆಟಿಂಗ್ ಅಂತಂದರೆ ನಾವು ಬೆಂಗಳೂರು ತುಮಕೂರು ಹಾಕೋದು ಇದು ಮೇನು.
ಹಾಂ ಹಾಂ ಹಾಂ.
ಆಮೇಲೆ ಈಗ ನನಗೆ ಈಗ ಹತ್ತತ್ರ ಈ ಜೂನ್ ಹತ್ತೊಂಬತ್ತನೇ ತಾರೀಕು ಬಂದು ವರ್ಷ ಆಯಿತು ನಾನು ಬೆಳೆದು.
ಇವು ಕರಿಬೇವು ಮಾಡ್ಲಿಕ್ಕತ್ತೇನ.
ಹಾಂ, ಅದರಲ್ಲಿ ಈಗ ನಾನು ಒಂದ್ಸತಿ ಕೊಟ್ಟು ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಒಂದ್ಸತಿ ಅಂದರೆ ಒಂದು ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಈ ಥರ ಬಂದೆ ಬಂದಂದರೆ ದೊಡ್ಡ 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 ಕೊಟ್ಟು ಬಂದಿದ್ದೀನಿ. ಅಪ್ಕಾಮ್ಸಲ್ಲಿ ಕೊಟ್ಟಿದ್ದೀನಿ. ಅಪ್ಕಾಮ್ಸಲ್ಲಿ ಏನಾಗುತ್ತೆ ಅಂದರೆ ಈಗ ಒಂದು ಐವತ್ತು ಕೆ ಜಿ ಅಷ್ಟೇ ಮಿನಿಮಮ್ ಕೇಳೋದು ಆ ಟೈಮಲ್ಲಿ. ಅಂದರೆ ಈಗ ಕೆಲವೊಬ್ರಿಗೆ ಲೆಕ್ಕ ಹಾಕ್ಬೋದು, ಅಷ್ಟಕ್ಕೆ ಅಷ್ಟು ನೀನು ಅಲ್ಲಿಂದ ಅಲ್ಲಿಗೆ ಹೋಗಿ ಮಾಡಿ ಏನು ವರ್ಕೌಟ್ ಆಗುತ್ತೆ ಅಂತ ಕೇಳ್ತಾರೆ. ನಾವು ಅದಕ್ಕೆ ಅಂತ ಏನು ಹೋಗಿರಲ್ಲ, ಏನಕ್ಕೋ ಬೇರೆ ವಿಜಯ ಇದಕ್ಕೆ ಹೋಗಿರ್ತೀವಿ, ಅದನ್ನು ಸಮೇತ ತಗೊಂಡೋಗಿ ಹಾಕಿ ಬರ್ತೀವಿ. ಈ ಯಾಕೆ ಅಂದರೆ ಸೀಸನ್ ಇಲ್ದಾಗ ಈ ಥರ ಪರದಾಡಬೇಕಾಗುತ್ತೆ ರೈತ.
ಹ್ಮ್ ಹ್ಮ್ ಹ್ಮ್.
ಸೀಸನ್ ಇದ್ದಾಗ ಏನೂ ತೊಂದರೆ ಇಲ್ಲ, ಇಲ್ಲೇ ಬಂದು ತಗೊಂಡೋಗ್ತಾರೆ ಅಥವಾ ನಿನ್ನ ನಿಮ್ಮ ಸುತ್ತಮುತ್ತ ಅಲ್ಲಿನ ಮಾರ್ಕೆಟ್ಗಳಿಗೆ ಹಾಕೊಂಡು ತಗೊಂಡೋಗ್ತಾರೆ.
ಹೌದೌದು.
ಆಮೇಲೆ ನಂದೊಂದು ಸಜೆಷನ್ ಏನಂದ್ರೆ ಸರ್, ಹಂತ ಹಂತವಾಗಿ ಬೆಳೆಯೋದು ಭಾಳ ಉತ್ತಮ.
ಹ್ಮ್. ಹಾಂ ಹಾಂ.
ಅದನ್ನ ಮುಂದೆ ತೋರ್ಸೋಣ ಸರ್. ಈಗ ಇಲ್ಲಿಂದ ಹಿಡಿದು ನಿಮ್ಗೆ ಅಲ್ಲಿ ಅಲ್ಲಿಗೋರ್ಗು ನಮಗೆ ಈಗ ಜೂನಲ್ಲಿ ಅದನ್ನ ಮುಂದೆ ಹೇಳೋಣ, ಮುಂದೆ ಹೇಳೋಣ.
ಹಾಂ, ಅದನ್ನ ನೆಕ್ಸ್ಟ್ ನೋಡೋಣ ಅಣ್ಣ. ಈಗ ನಿಮ್ಮ ಅನುಭವದ ಪ್ರಕಾರ ಈಗ ಒಂದು ವರ್ಷ ನೀವು ಮಾಡ್ಲಿಕ್ಕೆ ಆಯ್ತು, ನಿಮ್ಮ ಅನುಭವ ಪ್ರಕಾರ ಉಪಯೋಗ ಏನು, ಇದರಿಂದ ಆಗ್ತಕ್ಕಂಥ ಉಪಯೋಗ ಏನು, ಇದರಿಂದ ಆಗ್ತಕ್ಕಂಥ ನನಗೆ ಅನಾನುಕೂಲ ಏನು?
ಹ್ಞೂ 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 ಅನುಕೂಲಗಳೇನು ಅನಾನುಕೂಲಗಳೇನು ಅಂತ.
ಹಾಂ ಅಣ್ಣ, ಅನಾನುಕೂಲ ಏನು?
ಹೌದು ಸರ್, ಈಗ ಅನುಕೂಲ ಅಂತ ಅಂತ ಬಂದಾಗ ಈಗ ಅದೇ ಹೇಳಿದ್ನಲ್ಲ, ಕರ್ಬೇವು ಅಂತ ನಾವು ಮಾಡಿದ್ರೆ ಇಪ್ಪತ್ತಿಂದ ಇಪ್ಪತ್ತೈದು ವರ್ಷ ಇರುತ್ತೆ ಒಂದಾಯ್ತಾ.
ಹ್ಞೂ
ಇದು ಹಸಿರಲ್ಲೇ ಗೊಬ್ಬರ ಆಗಿ ಬಳಸ್ಕೋಬೋದು ಒಂದಾಯ್ತಾ. ಪ್ರತಿದಿನನೂ ಕೊಯ್ದು ಕೊಡ್ಬೋದು, ನಾವು ಹೆಂಗ್ ಬೇಕಂಗೆ ಬಳಸ್ಕೋಬೋದು. ವರ್ಷ ಪೂರ್ತಿ ಒಂದ್ಸತಿ ಬೀಜ ಹಾಕಿದ್ರೆ ವರ್ಷ ಪೂರ್ತಿ ಕೊಯ್ದು ಕೊಡ್ತಾ ಇರ್ಬೋದು ಒಂದು. ಹೆಂಗ್ ಬೇಕಾದ್ರೂ ಕೊಯ್ದು ಕೊಡ್ಬೋದು, ಒಂದು ಹದಿನೈದು ತಿಂಗಳು ಹಿಂಗೆ ದಿನಗಳಲ್ಲಿ ಹೆಂಗ್ ಬೇಕಾದ್ರೂ ಕೊಯ್ದು ಕೊಡ್ಬೋದು ಒಂದಾಯ್ತಾ.
ಹ್ಞೂ
ಆಮೇಲೆ ಅಡಿಕೆ ಜೊತೆಗೆ ಇದನ್ನ ಬೆಳೆಯೋದ್ರಿಂದ ಅಡಿಕೆನೂ ಇನ್ಕಮ್ ಆಗುತ್ತೆ ನಮಗೆ, ಕರ್ಬೇವ್ದು ಇನ್ಕಮ್ ಆಗುತ್ತೆ.
ಹ್ಞೂ
ಕನಿಷ್ಠ ಪಕ್ಷ ಕರ್ಬೇವಲ್ಲಿ ಬರೋ ಖರ್ಚು ವೆಚ್ಚಗಳನ್ನ ಲೆಕ್ಕ ಹಾಕಿದ್ರೆ ಅಡಿಕೆಗೆ ಬಂಡವಾಳ ಹಾಕೋದೇ ಬೇಕಾಗಲ್ಲ. ಅಂದರೆ ಕ ಅಡಿಕೆ ಅಂತ ಖರ್ಚು ಏನು ಬರುತ್ತೋ ಅದು ಕರ್ಬೇವಲ್ಲೇ ನಮಗೆಲ್ಲ ಬಂದೋಗುತ್ತೆ, ನಮ್ಗೆ ಅಡಿಕೆದೆಲ್ಲ ಉಳಿಯುತ್ತೆ ಒಂದು. ಆಮೇಲೆ ಅಕಸ್ಮಾತ್ ಏನಾದರೂ ಸೀಸನ್ ಇಲ್ವಾ, ತೊಂದರೆ ಇಲ್ವಾ ಅಂದರೆ ಸೀಸನ್ ಇತ್ತು ತೊಂದರೆ ಆಯಿತಾ, ಕಡ್ದು ಇಲ್ಲೇ ಬಿಡ್ತೀವಿ, ಹಸಿರಲ್ಲೇ ಗೊಬ್ಬರ ಆಗ್ತಿದೆ ಯಾಕೆ. ಆಮೇಲೆ ಭೂಮಿಗೆ ಒಳ್ಳೆ ಸೂಕ್ಷ್ಮಾಣು ಜೀವಿ, ಜೈವಿಕ ಸೂಕ್ಷ್ಮಾಣು ಜೀವಿ ಕ್ರಿಯೇಟ್ ಆಗುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ. ಅಲ್ಲಿ ಭೂಮಿಯಲ್ಲಿರೋ ಅಂಥ ಕೀಟನಾಶಕಗಳನ್ನೆಲ್ಲ ಅವಾಯ್ಡ್ ಮಾಡುತ್ತೆ ನಮ್ಮ ಕರ್ಬೇವಿನ ಸೊಪ್ಪು. ಏಕದಳ ಜೊತೆ ದ್ವಿದಳ ಕಾಂಬಿನೇಷನು. ಆಮೇಲೆ ಒಂದೇ ಗೊಬ್ಬರ ಒಂದೇ ನೀರು ಎರಡು ಬೆಳೆಗೆ ಹೋಗುತ್ತೆ. ಇದಕ್ಕಿನ್ನ ಬೇಕಾ ಸರ್?
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇನ್ನೊಂದು, ಇದು ಅನುಕೂಲ, ಅನಾನುಕೂಲ ಹೇಳ್ಬಿಡ್ತೀನಿ. ಈ ಅಡಿಕೆ ಗರಿ ಇಲ್ಲಿ ಬಿದ್ದಾಗ ಇದು ಮುರಿಯುವಂಥ ಚಾನ್ಸಸ್ ಇರುತ್ತೆ, ಸತ್ತೋಗಲ್ಲ ಸತ್ತೋಗಲ್ಲ ಗಿಡ ಸತ್ತೋಗಲ್ಲ.
ಸತ್ತೋಗಲ್ಲ ಇದು. ಹ್ಞೂ
ಆಮೇಲೆ ನಾವು ಹುಲ್ಲು ಹೊಡಿಯುವಾಗ ಇದು ತಗುಲಿ ಕಟ್ಟಾಗಂತ ಚಾನ್ಸಸ್ ಇರುತ್ತೆ, ಸತ್ತೋಗಲ್ಲ. ಓಕೆನಾ? ಅಡಿಕೆ ಕೊಯ್ಲು ಕಟಾವು ಮಾಡುವಾಗ ಅಡಿಕೆ ಕೊಯ್ಲು ಕಟಾವು ಮಾಡುವಾಗ ಅಕಸ್ಮಾತ್ ಅಡಿಕೆ ಗೊನೆನೇ ತಿರುಗಿ ಬೀಳ್ಬೋದು, ಅಥವಾ ಅಡಿಕೆ ಗರಿನೇ ಬೀಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಅಡಿಕೆ ಕೀಳೋ ಟೈಮಲ್ಲಿ ನಮಗೆ ತೊಂದರೆ ಅನಿಸುತ್ತೆ. ಯಾಕೆ ಈ ಥರ ಇದ್ದಾಗ ಇಷ್ಟು ಟೈಟ್ ಇರುತ್ತೆ, ಅಡಿಕೆ ಇಳಿಯುವಾಗ ಮಾಡುವಾಗ ಹಿಂಗೆ ತುಳಿಯೋದು ಮಾಡೋದು ಈ ಥರ ಎಲ್ಲ ಆಗುತ್ತೆ.
ಹೌದೌದು. ಹ್ಞೂ ಹ್ಞೂ
ಈ ಥರ ತೊಂದರೆ ಆಗುತ್ತೆ ಬಿಟ್ಟರೆ ಇನ್ನೇನು ಇಲ್ಲ. ಆಮೇಲೆ ಈ ಇದ್ರ ರೋಗ ಇದಕ್ಕೆ ಇದು ಕರಿಬೇವು ರೋಗ ಅಡಿಕೆಗೆ, ಅಡಿಕೆ ರೋಗ ಕರಿಬೇವು ಬರೋಂಥ ಚಾನ್ಸ್ ಇರುತ್ತೆ.
ಹಾಂ ಹಾಂ ಹಾಂ
ಆ ಆ ಸಮಯದಲ್ಲಿ ನಾವು ಏನು ಮಾಡ್ಕೋಬೇಕು, ಅದಕ್ಕೆ ಪರಿಹಾರ, ಆ ರೋಗಕ್ಕೆ ಪರಿಹಾರ ಅದನ್ನು ಮಾಡ್ಕೋಬೇಕಾಗುತ್ತೆ.
ಹಾಂ ಹಾಂ ಹಾಂ
ಆಲ್ಮೋಸ್ಟ್ ಆಲು ಕರಿಬೇವು ಬೆಳೆಯೋದ್ರಿಂದ ಯಾವುದೇ ಕಾರಣಕ್ಕೂ ನೈಂಟಿ ಪರ್ಸೆಂಟ್ ರೋಗ ಬರಲ್ಲ, ರೋಗ ಬರಲ್ಲ.
ರೋಗ ಬರೋಣ. ಬಂದರೆ ಯಾವ ರೋಗಗಳು ಬರ್ತಾವಣ್ಣ ಈಗ ಕರಿಬೇವು ಗಿಡಕ್ಕೆ ಬಂದರೆ ಯಾವ ರೋಗಗಳು ಬರ್ತಾವಣ್ಣ?
ಹೌದು ಸರ್, ಕರಿಬೇವು ರೋಗ ಇಲ್ಲೇ ತೋರಿಸಿ ಸರ್. ಈಗ ನೋಡಿ, ಈಗ ಕರಿಬೇವು ರೋಗಕ್ಕೆ ಒಂದು ಸೆಕೆಂಡ್, ಕರಿಬೇವು ರೋಗಕ್ಕೆ ಈಗ ನೀವು ತೋರಿಸ್ಬೋದು.
ಹಾಂ ಹಾಂ
ಈಗ ಇಲ್ಲಿ ತೋರಿಸಿ ಸರ್, ಇಲ್ಲೇ ತೋರಿಸಿ ಸರ್, ಇಲ್ಲಿ ತೋರಿಸಿ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ ಸರ್, ಈಗ ನಾನು ನಾಲ್ಕು ತಿಂಗಳಾಯ್ತು ಹೊಡೆದಿಲ್ಲ.
ಹ್ಞೂ
ಗೊಬ್ಬರ ಅಂತ ಏನು ಅಂದರೆ ಔಷಧಿ ಅಂತ ಏನು ಸ್ಪ್ರೇ ಮಾಡಿಲ್ಲ. ನಾನು ಏನೇ ಮಾಡಿದ್ರು ಓ ಡಬ್ಲ್ಯೂ ಡಿ ಸಿ, ಎರೆಜಲ, ಗೋಕೃಪಾಮೃತ, ಲ್ಯಾಕ್ಟಿಕ್ ಆಸಿಡ್ಡು, ಹುಳಿ ಮಜ್ಜಿಗೆ, ನಲವತ್ತೈದು ಹುಳಿ ಮಜ್ಜಿಗೆ, ಇದನ್ನೇ ಸ್ಪ್ರೇ ಮಾಡೋದು ಸರ್.
ಹ್ಞೂ ಹ್ಞೂ
ಒಂದು ತಿಂಗಳಾಯ್ತು ನಾನು ಸ್ಪ್ರೇ ಮಾಡಿಲ್ಲ.
ಹ್ಞೂ ಹ್ಞೂ
ಕಾರಣ ಯಾಕೆ ಅಂತಂದ್ರೆ ನನ್ನ ಒತ್ತಡದ, ನನ್ನ ಸಮಯದ ಒತ್ತಡದಲ್ಲಿ ಟೈಮ್ ಕೊಡೋಕ್ಕಾಗಲಿಲ್ಲ, ಅದು ಸಲುವಾಗಿ ಆಗಲಿಲ್ಲ.
ಹ್ಞೂ ಹ್ಞೂ
ನೋಡಿ ತೋರಿಸಿ ಸರ್, ಇಲ್ಲಿ ನೋಡಿ, ಹಿಂಗೆ ಎಲೆ ತಿನ್ನೋ ರೋಗ ಬರುತ್ತೆ.
ಹ್ಞೂ ಎಲೆ ತಿನ್ನೋ ರೋಗಣ ಇದು.
ಹಾಂ, ಇದು ನಾವು ಕೈ ಕೊಟ್ಟಾಗ ಪಾಟಿಗೆ ಏನಾಗುತ್ತೆ ನೋಡಿ, ಏ ಇದು ಬೇಡಪ್ಪ, ಒಂದ್ಸರಿ ತಗೋಣ ಒಂದ್ಸರಿ ತಗೊಳಲ್ಲ, ಈ ಥರ ರೋಗ ಬರುತ್ತೆ.
ಹ್ಞೂ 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 ಹಾಂ ಹಾಂ ಕಟ್ ಮಾಡಿಬಿಡ್ಬೇಕಣ್ಣ.
ಹಂಗೇನಾದ್ರೂ ನಿಮ್ಗೆ ಬಂದರೆ ಇದನ್ನ ಕಟ್ ಮಾಡ್ಬೋದು, ತೊಂದರೆ ಇಲ್ಲ. ಇಲ್ಲಿಗೆ ಕಟ್ ಮಾಡಿ ಹೆಂಗ್ ಬೇಕಾದ್ರೂ ಬಳಸ್ಕೋಬೋದು.
ಹಾಂ ಹಾಂ ಓಕೆ ಓಕೆ.
ಈ ಥರ ಕಟ್ ಮಾಡಿ ಬಿಸಾಕಿ ಇಲ್ಲೇ ಬಿಟ್ಟರೆ ಅಲ್ಲೇ ಗೊಬ್ಬರ ಆಗುತ್ತೆ,
ಹ್ಞೂ ಹ್ಞೂ ಇದರಿಂದ ನನಗೆ ಭೂಮಿಗೇನು ಇದಾಗಲ್ಲಣ್ಣ?
ಏನು ತೊಂದರೆ ಏನಿಲ್ಲ ಸರ್. ಸರ್ ಇದನ್ನ ಭೂಮಿಗೆ ಹಾಕೋದ್ರಿಂದ ಬೇಗ ಕಳ್ತು ಬಿಡ್ತೈತೆ.
ಓಕೆ ಓಕೆ. ಹಾಂ ಓಕೆ ಓಕೆ.
ಕರ್ಬೇವಿನ ಸೊಪ್ಪು ಬೇಗ ಬೇಗ ಕಳಿಯೋದು ಅಂದ್ರೆ ಕರ್ಬೇವಿನ ಸೊಪ್ಪೇನೆ, ಹಾಕಿದ ತಕ್ಷಣ ಬೇಗ ಕಳ್ತು ಬಿಡ್ತೈತೆ.
ಹ್ಞೂ ಹ್ಞೂ
ಅದು ಕಳಿಯೋದ್ರಿಂದ ನಮಗೆ ಅದೇ ಹೇಳ್ದ ಫಲವತ್ತತೆ ಆಗುತ್ತೆ, ಸೂಕ್ಷ್ಮಾಣು ಜೀವಿ ಬರ್ತದೆ. ಈ ಹೆಂಗ್ ಬೇಕಾದ್ರೂ ಬಳಸ್ಕೋಬೋದು. ಇಷ್ಟು ಸಾರಾಂಶ ಇರೋದನ್ನ ನಾವು ಮಾಡ್ತಾ ಇಲ್ಲ ಅನ್ನೋದೇ ಬೇಜಾರು.
ಹ್ಞೂ ಹ್ಞೂ
ಇಷ್ಟೆಲ್ಲ ಅದ್ರ ಬಗ್ಗೆ ತಿಳಿದು ಮಾಡಿ, ಅದಕ್ಕೆ ನಾನು ಹೇಳ್ತಿರೋದು ಟೈಮ್ ತಗೊಳ್ಳಿ, ಫಸ್ಟು ತಿಳ್ಕೊಳ್ಳಿ, ಆಮೇಲೆ ಆ ತಿಳುವಳಿಕೆಯಲ್ಲಿ ಮಾಡಿ.
ಹ್ಞೂ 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 ಓಕೆ.
ಈ ಈ ಥರ ರೋಗ ಬರುತ್ತೆ ಸರ್. ಹಾಂ ಹ್ಞೂ ಹ್ಞೂ ಎಲೆ ಮುತ್ತು ರೋಗ ಬರುತ್ತೆ, ಎಲೆ ತಿನ್ನೋ ರೋಗ ಬರುತ್ತೆ.
ಇನ್ನೊಂದು ನೆಕ್ಸ್ಟ್ ರೋಗ ಅಣ್ಣ, ಇದು ಎಲೆ ಮುಟ್ರೋ ರೋಗ ಅಣ್ಣ ಇದು.
ಆಮೇಲೆ ಇದರಲ್ಲಿ ಸೀಡೆ ರೋಗ ಅಂತ ಬರುತ್ತೆ ಸರ್.
ಓಕೆ ಓಕೆ. ಶೀಡೆ ರೋಗ ಅಂದರೆ ಅದು ಯಾವ ಥರ ಅಣ್ಣ?
ಸೀಡೆ ಅಂತಂದ್ರೆ ಎಲೆ ಎಲ್ಲ ಬೆಳ್ ಬೆಳಗಾಗುತ್ತೆ ಸರ್.
ಹಾಂ ಹಾಂ ಹಾಂ
ಫುಲ್ ಎಲೆ ಎಲ್ಲ ಒಂಥರ ಚುಚ್ಚುಕೆ, ಬಿಳಿ ಚುಚ್ಚುಕೆ ತರ ಬಂದು ಸೀಡೆ ಆಗುತ್ತೆ.
ಹ್ಞೂ ಆ ಥರದ್ದು ರೋಗ ಯಾವುದೂ ಇಲ್ಲ ಅಣ್ಣ ಇಲ್ಲಿ, ಲಕ್ಷಣ ಇಲ್ಲ ಇಲ್ಲಿ.
ಇಲ್ಲ, ಆ ಥರ ಯಾವುದಿಲ್ಲ. ಎಲೆ ತಿನ್ನೋ ರೋಗ ಇದೆ ನಿಜ, ಎಲೆ ತಿನ್ನೋ ರೋಗ ಇಲ್ಲಿ ನೋಡ್ಬೋದು, ಇದೆಲ್ಲ ಎಲೆ ತಿನ್ನೋ ರೋಗನೇ.
ಹಾಂ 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 ಹ್ಞೂ ಹೌದೌದು, ಇದೆಲ್ಲ ಎಲೆ ತಿನ್ನೋ ರೋಗ.
ಹಾ ಹೌದೌದು, ಎಲೆ ತಿನ್ನೋ ರೋಗ ಬಂದಿದೆ ಸರ್.
ಹ್ಞೂ ಹೌದೌದು ಹೌದು.
ಈಗ ಸ್ಪ್ರೇ ಮಾಡಿದ್ರೆ ಸರ್, ನಾನು ಸಮಯಕ್ಕೆ ಸರಿಯಾಗಿ ಅದು ಬರೋಕ್ಕಿಂತ ಮುಂಚೆ ನಾನು ಸ್ಪ್ರೇ ಮಾಡಿದ್ರೆ ಈ ಥರ ಏನು ಇರ್ತಿರ್ಲಿಲ್ಲ.
ಹಾಂ ಹೌದೌದು.
ಹಾಂ ಸರಿ, ಹಾಂ ಒಂದು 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 ಸೆಕೆಂಡ್ ಸರ್.
ಮತ್ತು ಅತಿ ಹೆಚ್ಚು ಕಾಡತಕ್ಕಂಥದ್ದು ಮತ್ತು ಹ್ಞೂ ಅಣ್ಣ.
ನೋಡಿ, ಈ ಥರ ಈ ಥರ ಮುಂದೆ ನಮ್ಮದು ಒಂದು ಕಟಾವು ಆದಮೇಲೆ, ಅಂದರೆ ಒಂದು ಕಟಾವು, ಇದು ಒಂದೇ ಕೊಂಬೆ, ಇದು ತೋರಿಸಿ ಸರ್, ಪೂರ್ತಿ ತೋರಿಸಿ ಸರ್ ಇದನ್ನ.
ಓಕೆ ಅಣ್ಣ. ಹ್ಞೂ ಓಕೆ.
ಇದು ಒಂದೇ ಕೊಂಬೆ ಅಂದರೆ ನೋಡಿ ಸರ್, ಇಲ್ಲೇ ನಾನು ಹಾಕಿರೋ ಹಾಕಿರೋದು ಮೂರು ಬೀಜ, ಹುಟ್ಟಿರೋದು ಒಂದೇ ಕಡ್ಡಿ.
ಹಾಂ ಮೂರು ಬೀಜ.
ಈ ಥರ ದಪ್ಪ ಬಂದಾಗ ನಮ್ಗೆ ಎಷ್ಟು ಲೆಸ್ ಆಗುತ್ತೆ ಅಂತಂದರೆ ಇಲ್ಲಿ ಗಣನೂ ಲೆಸ್ ಆಗುತ್ತೆ, ಇಷ್ಟು ಇಷ್ಟು ಇಲ್ಲಿ ಇಲ್ಲಿ ಇದೆಲ್ಲ ಯೂಸ್ ಆಗುತ್ತೆ ಸರ್.
ಹೌದೌದು ಹೌದು. ಹ್ಞೂ ಹ್ಞೂ ಹಾಂ ಇಲ್ಲಿ ತನಕ ಲೆಸ್ ಆಗ್ಬಿಡ್ತಣ್ಣ. ಹ್ಞೂ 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 ಹ್ಞೂ
ಒಂದು ಇಷ್ಟು ಕಡ್ಡಿನ ನಾವು ಕಟ್ ಮಾಡಿ ಇಲ್ಲೇ ಬಿಡ್ತೀವಿ ಸರ್. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಇದು ಒಂದು ಕಡ್ಡಿನ ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ಕಟಾವ್ ಅದನ್ನ ತೋರಿಸ್ತೀನಿ, ಎಲ್ಲಿ ಕಟಾವು ಮಾಡಿರ್ತೀವಲ್ಲ ಅಲ್ಲಿ ಅದನ್ನ ತೋರಿಸ್ತೀನಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಇದು ಈ ಥರ ಆಗುತ್ತೆ ಸರ್, ಇಷ್ಟು ಕೊಂಬೆ ಹೊಡ್ಕೊಳುತ್ತೆ ನೆಕ್ಸ್ಟು.
ನೆಕ್ಸ್ಟ್ ಕಟಾವು ಬರುವಾಗ ಈ ಕೊಂಬೆಗಳೆಲ್ಲ ಇಷ್ಟು ಹೊಡ್ಕೊಳೋದ್ರಿಂದ ನಮಗೆ ಫಸ್ಟ್ ಸತಿಗೆ ಮಾತ್ರ ಸ್ವಲ್ಪ ಹೀಲ್ಡ್ ಕಮ್ಮಿ ಅನಿಸ್ಬೋದು.
ಹೌದೌದೌದು. ಹಾಂ. Okay okay okay.
Next ಕಟ ನೆಕ್ಸ್ಟ್ ಕಟಾವಿಗೆ ಒಂದಕ್ಕೆ ಎರಡು ಆಗುತ್ತೆ, ನೆಕ್ಸ್ಟ್ಗೆ ಎರಡಕ್ಕೆ ನಾಲ್ಕು ಆಗುತ್ತೆ. ಈ ಥರ ಇಷ್ಟು ಸೊಪ್ಪು ಹಿಂಗೆ ಹೊಡ್ಕೊಳುತ್ತೆ ಸರ್.
ಹ್ಞೂ ಹ್ಞೂ.
ಅದರಿಂದ ನಮಗೆ ಲಾಭ ಇದೆ, ಏನೂ ತೊಂದರೆ ಇಲ್ಲ. ಅದನ್ನು ಬಳಸ್ಕೋಬೇಕಷ್ಟೇ, ಸರಿಯಾಗಿ ಬಳಸ್ಕೊಂತ ಹೋಗ್ಬೇಕು ಸರ್.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹ್ಞೂ ಈ ಥರ ಇದೆ ಸರ್. ಆಮೇಲೆ ಇಷ್ಟು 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 ಉದ್ದ ಬಿಟ್ಕೊಂಡ್ಲೂಬಾರ್ದು ಸರ್. ಈಗ ನಾನು ಬಿಟ್ಕೊಂಡಿದ್ದೀನಿ, ಇಷ್ಟುದ್ದ ಬಿಟ್ಕೋಬಾರ್ದು.
ಅಣ್ಣ.
ಅಕಸ್ಮಾತ್ ಮಾರ್ಕೆಟಲ್ಲಿ ನಾವು ಒಂದ್ಸತಿ ಹೋಗಿ ಬಂದಾಗ ಅದ್ರ ಲೆಕ್ಕಾಚಾರಗಳು ನಮಗೆ ಗೊತ್ತಾದಾದ್ಮೇಲೆ ನಾವೇನು ಮಾಡ್ಬೋದು, ಇಂಥ ತಗೊಳಲ್ಲ ಅಂತ ಗೊತ್ತಾದ್ಮೇಲೆ ನಾವು ಇದನ್ನ ಬೇಕಾದ್ರೆ ಅಲ್ಲಿಗೆ ಕಡ್ದು ಹಾಕೋಬೋದು, ಮಾಡ್ಕೋಬೋದು, ತೊಂದರೆ ಇಲ್ಲ ಸರ್.
ಹಾಂ ಹಾಂ ಹಾಂ. ಗೊಬ್ಬರ ಮಾಡ್ಕೋಬೋದಣ್ಣ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಏನಾಗುತ್ತೆ ಗೊತ್ತಾ, ಇವತ್ತು ನಾವು ಏನಾಗ್ಬಿಟ್ಟಿದೆ ರೈತ ಇದನ್ನ ಬೇಡ ಅಂತ ಬೇಜಾರಾಗಿ ಅಲ್ಲಿ ಬಿಸಾಕ್ ಬಂದ್ರೆ ಇದರಲ್ಲೇ ದುಡ್ಡು ಮಾಡ್ಕೊಂತಾರೆ ಸರ್.
ಅಣ್ಣ.
ಈಗ ನಾವೇನಾಗ್ತೈತಿ, ಬರೋ ತಗೊಳಲ್ಲ ಅಂತ ಅವ್ರ ಎದುರು ನಮ್ಗೆ ತಗೊಳಲ್ಲ ಅಂತಾರೆ, ಅವರೇ ಕಿತ್ತು ಬಿಡ್ತಾರೆ ಇದೇ ಸೊಪ್ಪನ್ನ, ಹೆಂಗು ವೇಸ್ಟ್ ಇದೆ ಸೊಪ್ಪು, ಅದರಲ್ಲೇ ದುಡ್ಡು ಮಾಡ್ತಾ ಇದ್ದಾರೆ.
ಹೌದೌದೌದು. ಹಾಂ.
ಆ ಥರ ಆಗುತ್ತೆ.
ಹೌದೌದು. ಹ್ಞೂ.
ಹೌದು.
ಹ್ಞೂ.
ಆಮೇಲೆ ಈ ಈ ಗರಿಗಳ್ನು ಅಷ್ಟೇ ಸರ್.
ಅಣ್ಣ.
ಈ ಗರಿಗಳು ನಾನು ಏನು ಮಾಡಿದ್ದೀನಿ ಅಂತಂದ್ರೆ, ಈ ಗರಿಗಳನ್ನ ನಾನು ಏನು ಮಾಡಿದ್ದೀನಿ ಅಂದ್ರೆ, ಬಿದ್ದಾಗ ಮಾಡಿದಾಗ ಇದು ಮುರಿಯುತ್ತದೆ ಮಾಡ್ತೈತೆ ಅನ್ನೋದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತಂದ್ರೆ ಈ ಗರಿಗಳನ್ನ ಇಲ್ಲಿ ಹಾಕಿದ್ದೀನಿ ಸರ್.
ಹ್ಞೂ.
ಕಾರಣ ಯಾಕೆಂದ್ರೆ ಸರ್, ಇದನ್ನು ನನ್ನ ಪೂರ್ತಿ ಗೇಮೇ ಮಾಡ್ತಾ ಇಲ್ಲ, ಜೀರೋ ಕಲ್ಟಿವೇಶನ್. ಈ ಜೀರೋ ಕಲ್ಟಿವೇಶನ್ ಆಗಿರೋ ಕಾರಣ ನಾನೇನು ಮಾಡ್ತೀನಿ ಅಂತಂದ್ರೆ ಗರಿಗಳನ್ನೆಲ್ಲ ಆ ಬಿದ್ದಿರೋವನ್ನ ಹಿಂಗೆ ಹಾಕ್ಬಿಟ್ಟು ಈ ಓ ಡಬ್ಲ್ಯೂ ಡಿ ಸಿನ ಇದ್ರ ಮೇಲೆ ಹೋಯ್ತೀನಿ ಸರ್.
ಜೀರೋ ಕಲ್ಟಿವೇಶನ್ ಇದು. ಹ್ಞೂ ಹ್ಞೂ.
ಅದರಿಂದ ನಮಗೆ ಕನಿಷ್ಠ ಅಂದ್ರೆ ಕಾಂಪೋಸ್ಟ್ ಆಗಿ ನಲವತ್ತೈದರಿಂದ ಐವತ್ತು ದಿವಸದೊಳಗಡೆ ಕಾಂಪೋಸ್ಟ್ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಈಗ ನೋಡ್ರಿ, ಇದೇ ಗೊಬ್ಬರ ನಮ್ಮಲ್ಲಿ ಸಿಗ ಸಿಗ ತ್ಯಾಜ್ಯದಿಂದ ನಮ್ಮ ಭೂಮಿಗೆ ಒಳ್ಳೆ ಹಸು ಒಣ ತ್ಯಾಜ್ಯ ಹೊದಿಕೆ ಆಗುತ್ತೆ.
ಓಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನೇರವಾದ ಬಿಸಿಲು ಬೀಳಲ್ಲ, ಭೂಮಿ ಫಲವತ್ತತೆ ಆಗುತ್ತೆ.
ಭೂಮಿ ಫಲವತ್ತತೆ ಅದು.
ಆಮೇಲೆ ನಾವು ಅಗ್ಲಗ್ಲ ಇದ್ರೊಳಗಡೆ ತುಳ್ದಾಡೋದ್ರಿಂದ ನೆಲ ಗಟ್ಟಿ ಆಗೋದ್ರಿಂದ ಇದನ್ನ ಹಾಕೋದ್ರಿಂದ ಯಾವುದೇ ತೊಂದರೆ ಇಲ್ಲ, ಇಲ್ಲೇ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಮಾಡ್ಕೊಂಡಿದ್ದೀನಿ ಸರ್.
ಅಣ್ಣ, ಈ ಥರ ಇಲ್ಲಿ ಇರುವೆ ಗೂಡು ಕಟ್ಟಿದ್ದಲ್ಲಿ ಇದು ಏನು ಪ್ರಾಬ್ಲಮ್ ಆಗಲ್ಲ ಅಣ್ಣ ಇದು?
ಹೌದು ಸರ್, ಇರುವೆ ಅಲ್ಲ ಇದು ಕೆಂಜ್ಗ ಕೆಂಜ್ಗಗಳು.
ಕೆಂಜಿಗ.
ನಾವೇನಾದ್ರು ತೊಂದರೆ ಮಾಡೋದು ಬೇಡ, ಬೇಕಾದ್ರೆ ತೋರಿಸಿ ಅಷ್ಟೇ, ಸುಮ್ಮನೆ ತೋರಿಸಿ, ಏನು ತೊಂದರೆ ಇಲ್ಲ ಸರ್.
ಹಾಂ ಅಣ್ಣ. ಹಾಂ ಅಣ್ಣ. ಹ್ಞೂ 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 ಹ್ಞೂ.
ಅವು ಗೂಡು ಮಾಡ್ಕೊಂಡಿದ್ದಾವೆ ಸರ್. ಈ ಥರ ಕೆಂಜ್ಗಳು ಇರೋದ್ರಿಂದ ನಮ್ಗಿನ್ನ ಅನುಕೂಲನೇ, ಯಾವುದೇ ರೋಗ ಪಾಗ ಬರೋದನ್ನ ಕಂಟ್ರೋಲ್ ಮಾಡ್ತಾವೆ ಅವನು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಓ, ಇವು.
ಹೌದು ಹೌದು ಹೌದು, ಆ ಥರ ಗೂಡು ಕಟ್ಟು ತೋರಿಸಿ ಸರ್.
ಹಾಂ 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 ಹಾಂ. ಅಂದರೆ ಇದು ಪ್ರಾಬ್ಲಮ್ ಏನಿಲ್ಲ ಅಣ್ಣ ಇದು?
ಹೌದು ಹೌದು, ಒಂದು ಕ್ಲಿಪ್ ಬೇಕಾದ್ರೆ ತಗೋಬೋದು ನೀವು.
ಹಾಂ ಹಾಂ, ಹೌದು ಹೌದು ಹೌದು.
ಹೌದು, ಈ ಥರ ಸಾಮಾನ್ಯದಲ್ಲಿ ಸಾಮಾನ್ಯ ಅಲ್ಲೊಂದು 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 ಕಾಣುತ್ತೆ ಸರ್ ಅಷ್ಟೇ.
ಹಾಂ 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 ಹಾಂ. ಹ್ಞೂ ಹ್ಞೂ. ಅತಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಇದಕ್ಕೆ ಎಲೆ ಮುಟ್ರು ರೋಗ ಅಣ್ಣ.
ಹೌದು ಸರ್, ಎಲೆ ಮುತುರು ರೋಗ, ಸೀಡೆ ರೋಗ ಸರ್. ಸೀಡೆ ರೋಗ ಅಂತ ಕೇಳಿದ್ರಲ್ಲ, ಇಲ್ಲೆಲ್ಲೋ ಕಾಣ್ತಾ ಇಲ್ಲಿ ನೋಡಿ, ತೋರಿಸಿ ಸರ್, ಇಲ್ಲ ಇದೆ ನೋಡಿ ಸರ್, ಇದೇ ಸೀಡೆ ರೋಗ ಇದೆ.
ಹ್ಞೂ. ಯಾವ್ದಣ್ಣ? ಓಕೆ ಓಕೆ ಓಕೆ. ಈ ಥರ ವೈಟ್ ವೈಟ್ ಇರೋದು ಇದು ಸೀಡೆ ರೋಗ ಅಂತಣ್ಣ ಇದು?
ಹೌದು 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 ಹೌದು, ಇದು ಇದು ಸೀಡೆ, ಈ ಥರ ಸೀಡೆ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ, ಇಲ್ಲಿ ಕೊಂಬೆಗೆ ಏನು ಕಾಣುತ್ತಲ್ಲ ಇದು ಕೊಂಬೆ, ಇದೇ ಥರ ಬರುತ್ತೆ ಇದು, ಇದೇ ಸೀಡೆ ರೋಗ.
ಹೌದೌದು ಹೌದೌದು. ಹ್ಞೂ ಹ್ಞೂ ಹ್ಞೂ. ಅಂದರೆ ಇದು ಮಾರ್ಕೆಟ್ ವ್ಯಾಲ್ಯೂ ಇಲ್ಲ ಅಣ್ಣ ಇದು?
ಹೌದು, ಇದನ್ನ ತಾಣಲ್ಲ ಸರ್, ಇದನ್ನ ತಾಣಲ್ಲ ತಾಣಲ್ಲ.
ತಾಣೋದು ಇಲ್ಲ. ಹ್ಞೂ ಹ್ಞೂ.
ಅವ್ರು ಕೇಳೋದು ಒಳಪು, ರೋಗ ಬರಬಾರ್ದು, ಒಳ ಬರ್ಬೇಕು, ಈ ತರ ಬರುತ್ತದೆ.
ಹಾಂ.
ಇದನ್ನ ಯಾಕೆ ನೋಡಿ, ಅದೇ ಸರ್ ನಾವ್ ಹೇಳ್ ಟೈಮಿಗೆ ಸರಿಯಾಗಿ ಅದಕ್ಕೆ ಏನು ಬೇಕೋ ಅದು ಒತ್ತು ಕೊಟ್ಟು ಮಾಡಿದಾಗ ಈ ತರ ಎಲ್ಲ ರೋಗ ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಹ್ಞೂ.
ನಾನು ಒಂದು ತಿಂಗಳು ಸಮಯ ಕೊಡ್ದಿದ್ದಕ್ಕೆ ಈ ತರ ಎಲ್ಲ ಕಾಣ್ತಾ ಇದೆ ಅಷ್ಟೇ.
ಅಂದರೆ ನಾವು ಇದಕ್ಕೆ ಕಾಳಜಿ ಕೊಡಲೇಬೇಕು.
ಹೌದು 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 ಹೌದು, ಅದಕ್ಕೋಸ್ಕರ ನಾನು ಹೇಳೋದು, ನೀವು ಇದರಲ್ಲಿ ಕರಿಬೇವು ಅಂತಂತಲ್ಲ, ನೀವು ಯಾವುದೇ ಕೃಷಿ ಮಾಡಿದ್ರು ಅದರಲ್ಲಿ ಆಗೋ ಆಗುಹೋಗುಗಳು ಅನಾನುಕೂಲಗಳು ಇರ್ತವೆ, ಅನುಕೂಲಗಳು ಇರ್ತವೆ.
ಹ್ಞೂ ಹ್ಞೂ.
ಅದನ್ನ ತಿಳಿದು ಕೃಷಿ ಮಾಡೋದಿದೆಯಲ್ಲ, ಅದನ್ನ ಅರ್ತು ಕೃಷಿ ಮಾಡೋದಿದೆಯಲ್ಲ, ಅದು ನಮಗೆ ನಮ್ಮ ಬೆನ್ನೆಲುಬಾಗಿ ಅದು ನಮ್ಮ ಜೊತೆಗೆ ನಡೆಸ್ತಾ ಹೋಗುತ್ತೆ.
ಹ್ಞೂ.
ಎಡುವುದಂಗೆ ಮಾಡ್ದಂಗೆ, ನಷ್ಟ ಆಗದಂಗೆ ಮಾಡ್ದಂಗೆ ನಮ್ಗೆ ತಿಳ್ಕೊಳ್ಳೋದ್ರಿಂದ ನಾವು ಆರಾಮಾಗಿ ಕೃಷಿ ಮಾಡ್ತಾ ಹೋಗ್ಬೋದು ಸರ್. ಓಕೆ.
ಅಣ್ಣ, ಇನ್ನೊಂದು ವೀಕ್ಷಕರದ್ದು ಒಂದು ಮೇನ್ ಕ್ವಶನ್ ಅಂದರೆ, ಆಯಿತು ನಾನು ನೀವು ಹೇಳಿದ್ರೆ ನಾನು ಕರಿಬೇವು ಮಾಡ್ಕೊತೀನಿ, ಮಾಡಿದ್ದೀನಿ, ನನಗೆ ಕರಿಬೇವಿಂದ ಲಾಭ ಇದೆಯಾ ನನಗೆ ಅಂತ ಕೇಳ್ಬೋದು.
ಹ್ಞೂ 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 ಹ್ಞೂ
ಅವಾಗ ಲಾಭ ನಾನು ಹೆಂಗೆ ನಿರೀಕ್ಷೆ ಮಾಡ್ಬೋದಣ್ಣ ಇದರಲ್ಲಿ?
ಸರ್ ಈಗ ಲಾಭ ಅಂತಂದ್ರೆ ನನ್ನ ನನ್ನ ಪ್ರಕಾರ ಸರ್, ನಾನು ಏನಂದ್ರೆ ಮೈನಸ್ಸಲ್ಲಿ ಪ್ಲಸ್ ಹುಡುಕೋದು ಜಾಸ್ತಿ ಸರ್. ಈಗ ಪ್ಲಸ್ ಎಲ್ಲರೂ ಹುಡುಕ್ತಾರೆ, ಅಂದ್ರೆ ಅನುಕೂಲಗಳು ಅಂದ್ರೆ ಅದ್ರ ಲಾಭ ಬರ್ತೈತಾ ಅಂತಾನೆ ಮಾಡೋರು ಇದ್ದಾರೆ. ಇದರಲ್ಲಿ ಅನಾನುಕೂಲಗಳು ಏನಿರ್ತವೆ ಅದರಿಂದ ಲಾಭ ಮಾಡ್ಕೋಬೇಕು ಅಂತ ನಾನು.
ಹ್ಞೂ ಹ್ಞೂ
ಹೆಂಗೆ ಅನಾನುಕೂಲಗಳ ಲಾಭ ಅಂತಂದ್ರೆ ಏನಂದ್ರೆ, ಈಗ ಕರ್ಬೇವಿನ ಸೊಪ್ಪು ನಾವು ಬೆಳೆಯೋದ್ರಿಂದ ನಮಗೆ ಮೇನ್ ಹಸಿರಲ್ಲೇ ಗೊಬ್ಬರ ಆಗುತ್ತೆ. ಲಾಭ ಅಂತಾನೆ ಯಾಕೆ ನೋಡಕ್ ಹೋಗ್ತೀರಾ?
ಹ್ಞೂ
ಲಾಭ ಅಂತಾನೆ ಯಾಕೆ ನೋಡಕ್ ಹೋಗ್ತೀರಾ? ಕರ್ಬೇವಿನ ಸೊಪ್ಪು ಬೆಳೀರಿ. ಈಗ ಮುಂದೆ ನಿಮ್ಗೆ ಅದು ಆ ಸಮಯ ಬಂತ ನಿಮಗೆ ಮಾರ್ಕೆಟ್ ಇತ್ತ ಕೊಡ್ರಿ, ಇಲ್ವಾ ಹಸಿರಲ್ಲೇ ಗೊಬ್ಬರ ಆಗಿ ಮಾಡ್ಕೊಂತೀರಾ, ತೊಂದ್ರೆ ಇಲ್ವಲ್ಲ ನಿಮಗೆ.
ಹೌದು.
ಅಡಿಕೆ ತೋಟದಲ್ಲಿ ನಾವು ಈಗ ಕಳೆ ಒಳ್ಳೆ ಸಸ್ಯ ಸರ್, ಕಳೆನೂ ಒಳ್ಳೆ ಸಸ್ಯನೇ, ಇಲ್ಲ ಅಂತಿಲ್ಲ, ಕಳೆನೂ ಇರಬೇಕು, ಇಲ್ಲ ಅಂತಿಲ್ಲ. ನಾನು ಅದಕ್ಕೆ ನೋಡ್ರಿ ಕಳೆನೂ ಬಿಟ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ನಾನು ಕಳೆನ ಅವಾಯ್ಡ್ ಮಾಡಿಲ್ಲ, ಕಳೆನೂ ಇರಲಿ ಅಂತ ಬಿಟ್ಕೊಂಡಿದ್ದೀನಿ.
ಹ್ಞೂ ಹಾಂ ಹೌದೌದು ಹೌದೌದೌದು.
ಕಳೆಯಿಂದ ತೊಂದರೆ ಯಾವಾಗ ಆಗುತ್ತೆ ಅಂತ ನನಗೆ ಅರಿವಾಗುತ್ತೆ, ಗೊತ್ತಾಗುತ್ತಲ್ಲ, ಆವಾಗ ನಾನು ಕಳೆನ ಮೇಂಟೈನ್ ಮಾಡ್ತೀನಿ, ಕಳೆನ ತೆಗೆದು ನಾನು ಗರಿ ಹಾಕ್ತೀನಿ.
ಹ್ಞೂ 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 ಹ್ಞೂ
ಈಗ ಇದನ್ನ ಹಾಕೋದ್ರಿಂದ ಹಸಿರಲ್ಲೇ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ ಸರ್.
ಹೌದೌದು.
ಈಗ ನಮ್ಮ ಅಡಿಕೆ ಜೊತೆಗೆ ಅದೂ ಹಸಿರಲ್ಲೇ ಗೊಬ್ಬರ ಆಗೋದ್ರಿಂದ ನಮಗೆ ಬಹಳ ಅನುಕೂಲ ಇದೆ, ಏನು ತೊಂದರೆ ಆಗಲ್ಲ, ಆಯ್ತಾ. ಈಗ ನಾವೆಲ್ಲೋ ಹೊರಗಡೆಯಿಂದ ತಾಂಬಂದು ಹಸಿರಲ್ಲೇ ಗೊಬ್ಬರ ಹಾಕೋ ಅವಶ್ಯಕತೆನೇ ಇಲ್ಲ.
ಓ, ನಿಮ್ಮ ಪ್ರಕಾರ ಲಾಭ ಅಂದರೆ ಬರೀ ದುಡ್ಡು ಒಂದೇ ಅಲ್ಲ, ಭೂಮಿ ಫಲವತ್ತತೆ ಹೆಚ್ಚಿಸ್ಕೋಬೇಕು, ಅದೇ ನಮಗೆ ಲಾಭ ಅಂತೀರಾ?
ಹೌದು ಹೌದು, ಭೂಮಿ ಫಲವತ್ತತೆ ಆಗುತ್ತಾ, ಜೊತೆಗೆ ಇದ್ರ ಇದರಿಂದ ನಾವು ಭೂಮಿನ ಭೂಮಿ ಕಟ್ಟಾಕ ಕಟ್ ಕಟ್ ಮಾಡಿ ಹಾಕೋದ್ರಿಂದ ಬೇಗ ಕೊಳೆಯುತ್ತೆ ಸರ್.
ಹ್ಞೂ
ಸೂಕ್ಷ್ಮಾಣು ಜೀವಿ ಕ್ರಿಯೇಟ್ ಆಗ್ತವಾ, ಇನ್ನೇನ್ ಬೇಕು ಸರ್? ಬೇಕಾಗಿರೋದೇ ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿ ಕ್ರಿಯೇಟ್ ಆಗಬೇಕು, ಅದಿದ್ರೇನೆ ಕೆಲಸ.
ಹೌದೌದು.
ಈಗ ನಾವು ಭೂಮಿನ ಉಳುಮೆ ಮಾಡೋದು ದೊಡ್ಡ ವಿಚಾರ ಅಲ್ಲ ಸರ್. ನಾವು ಭೂಮಿ ಉಳುಮೆ ಮಾಡೋಕ್ಕಿಂತ ಮುಂಚೆ ರೈತ ಹುಳು ಎರೆಹುಳು ಇರ್ತಾವಲ್ಲ, ಅವೇ ಭೂಮಿ ಉಳುಮೆ ಮಾಡ್ತವೆ. ಯಾಕೆ ಭೂಮಿಗೆ ಉಳುಮೆಗೆ ನೀವು ಟ್ಯಾಕ್ರಿ ಇನ್ನೊಂದು ಮತ್ತೊಂದು ಇದು ಮಾಡ್ತೀರಾ? ಏನು ಬೇಕಿಲ್ಲ, ಅವೇ ಉಳುಮೆ ಮಾಡ್ತವೆ.
ಹ್ಞೂ ಹ್ಞೂ
ಅವು ಸೂಕ್ಷ್ಮಾಣು ಜೀವಿಗಳು ಕ್ರಿಯೇಟ್ ಮಾಡ್ಬೇಕಷ್ಟೇ. ನಾವು ಭೂಮಿಯಲ್ಲಿ ಅವನ್ನ ಕ್ರಿಯೇಟ್ ಮಾಡಿದ್ರೆ ಅವು ಪಾಡಿಗೆ ಅವು ಕೆಲಸ ಮಾಡ್ಕೊತಾ ಹೋಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅವಕ್ಕೆ ಏನ್ ಬೇಕೋ ನಾವು ಅದನ್ನ ಕೊಡ್ತಾ ಹೋಗ್ಬೇಕಷ್ಟೇ, ಆ ಥರ.
ಹ್ಞೂ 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 ಅಣ್ಣ, ಇನ್ನೊಂದು ತಮಗೆ ಇನ್ನೊಂದು ಕ್ವಶನ್ನು, ಇಲ್ಲಿ ನಾನು ಮೇನ್ ಆಗಿ ನೋಡ್ತಿರೋದು ಇಲ್ಲಿ ಪಾರ್ಥೇನಿಯಂ ಸಸ್ಯ ಜಾಸ್ತಿ ಬಳ್ಕೊಂಡಿದ್ದಾವಣ್ಣ.
ಹೌದು ಹೌದು ಹೌದು
ಈ ಪಾರ್ಥೇನಿಯಂ ಇರೋದ್ರಿಂದ ನನಗೆ ಏನಾದರೂ ತೊಂದರೆ ಆಗೋ ಚಾನ್ಸಸ್ ಇರುತ್ತಣ್ಣ?
ಹಾ ಸರ್ ಆಗುತ್ತೆ. ಈಗ ಪಾರ್ಥೇನಿಯಮಿಂದ ತೊಂದರೆ ಆಗಲ್ಲ ಅಂತ ಹೇಳಬಾರ್ದು, ತೊಂದರೆ ಆಗೇ ಆಗುತ್ತೆ.
ಹ್ಞೂ ಹಾಂ ಹಾಂ
ಅದು ಜಾಸ್ತಿ ಬಿಟ್ಕೊಂಡಾಗ ಅದರಿಂದ ಏನು ಒಂದು ರೋಗ ಬರಬೇಕು ಅದು ಬಂದೇ ಬರುತ್ತೆ. ಆ ಬರೋಕ್ಕೆ ನಾವು ಇದಕ್ಕೆ ಏನು ಮಾಡಬೇಕು, ನಮ್ಮ ಬೆಳೆಗೆ ಏನು ನಾವು ಸ್ಪ್ರೇ ಮಾಡಬೇಕು, ಏನು ಔಷಧಿಗಳು ಮಾಡಬೇಕು, ಅದನ್ನ ಮಾಡಿದಾಗ ಯಾವುದೇ ರೀತಿ ಬರಲ್ಲ. ಬಿಡ್ತಾ ಹೋದಾಗ ಒಂದರಿಂದ ಎರಡು, ಎರಡರಿಂದ ನಾಲ್ಕು, ನಾಲ್ಕರಿಂದ ಆರು ಹಾಗೆ ಆಗುತ್ತೆ ಸರ್, ಆಗುತ್ತೆ. ನಾನು ಇದನ್ನ ಯಾಕೆ ಹಿಂಗೆ ಬಿಟ್ಕೊಂಡಿದ್ದೀನಿ ಅಂದರೆ ಕಾರಣ ಇಷ್ಟೇ. ನಾನು ಏನು ಮಾಡ್ತಿದ್ದೀನಿ ಅಂದರೆ ಒಂದೊಂದೇ ಸಾಲ ನೀವು ತೋರಿಸ್ಬೋದು, ಒಂದೊಂದೇ ಸಾಲ ಹೊಡಿತಾ ಇದ್ದೀನಿ, ಒಂದೊಂದೇ ಸಾಲ ಗರಿ ಆಡ್ತಾ ಇದ್ದೀನಿ. ಇವಾಗ ನೀವು ನೀವು ಇಲ್ಲೇ ತೋರಿಸಿ ಸರ್, ಒಂದೊಂದೇ ಸಾಲ ಹೊಡಿತಾ ಇದ್ದೀನಿ, ಒಂದೊಂದೇ ಸಾಲ ಹೊಡಿ ಇದು ಮಾಡ್ತಾ ಇದ್ದೀನಿ.
ಓಕೆ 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 ಹಾಂ ಹೌದು ಹೌದು ಹೌದು.
ಯಾಕೆಂದರೆ ನಾನು ಒಬ್ಬ ಸರ್, ಪ್ರತಿ ಒಂದು ಕೆಲಸನೂ ನಾನೇ ಮಾಡ್ಕೊಂತ ಇರೋದು.
ಹಾಂ
ಯಾ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಲೇಬರ್ ಇಲ್ದೇನೆ ನಾನು ನನ್ನ ನನ್ನ ಉದ್ಯೋಗ ನಾನೇ ಸೃಷ್ಟಿ ಮಾಡ್ಕೊಂಡಿದ್ದೀನಲ್ಲ ಸರ್.
ಆಳುಗಳಿಲ್ಲಣ್ಣ? ಹ್ಞೂ ಹ್ಞೂ
ಈಗ ನಾನು ಹೋಗಿ ಇನ್ನೊಬ್ರು ಕೈ ಕೆಳಗಡೆ ಈಗ ನನ್ನ ಉದ್ಯೋಗ ನಾನೇ ಸೃಷ್ಟಿ ಮಾಡ್ಕೊಂಡಿದ್ದೀನಿ. ಈಗ ನನ್ ನನಗೆ ನಂದೇ ಆದಂಥ ಕೆಲಸಗಳು ಇರ್ತವೆ, ನಾನೇ ಮಾಡ್ಕೊಂತೀನಿ ಆರಾಮು. ಈಗ ನಂದು ಓ ಏನು ಒಂದು ಇದೆ ಅಂದರೆ ನಂದು ಒಂದು short time, middle time, long time ಈ ಥರ ಮಾಡ್ಕೊಂಡಿರ್ತೀನಿ. ಶಾರ್ಟ್ ಟೈಮಲ್ಲಿ ಯಾವ್ಯಾವ ಮಾಡಬೇಕು ಅವನ್ನ ಆಯಾ ಹಂತಕ್ಕೆ ತಂದು ಮಾಡ್ಬಿಡ್ತೀನಿ. ಮಿಡ್ಲ್ ಯಾವ್ದು ಮಾಡ್ಬೇಕು ಅವನ್ನ ಮಾಡ್ತೀನಿ. ಇದು ನಾನು ಹೇಳೋದು ಏನಂದರೆ ಪ್ರತಿಯೊಬ್ಬರಿಗೂ ನಮ್ಮ ನಾವೆಲ್ಲಿದ್ದೀವೋ ಅಲ್ಲೇ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು, ಅಲ್ಲೇ ನಾವು ರೈತ ಉದ್ಯೋಗ ರೈತ ಉದ್ಯಮಿಗಳಾಗಬೇಕು. ಒಂದು ನಮಗೆ ಆದಂಥ ಸಮಯನ ಆ ಇದಕ್ಕೆ ಕೊಡಂಗೆ ಆಗಬೇಕು. ನಾವು ಯಾವ ಬೆಳೆ ಬೆಳಿತೀವೋ ಅದಕ್ಕೆ ನಮ್ಮ ನಮ್ಮ ಸಮಯ ಕೊಡಂಗಿದ್ರೆ ಮಾತ್ರ ಬೆಳೆ ಮಾಡಿ, ಕೃಷಿ ಮಾಡಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡಿ.
ಹ್ಞೂ ಹ್ಞೂ.
ಯಾಕಂದ್ರೆ ನಾವು ಸುಮ್ಮನೆ ಅವ್ನು ನೋಡಿದೆ ಇವ್ನು ನೋಡಿದೆ ಮೋಟಿವೇಟ್ ಆಗಿ ಐದು ನಿಮಿಷ ನೋಡ್ಬಿಟ್ಟು ಮೋಟಿವೇಟ್ ಆಗಿ ನಾನು ಬೆಳಿಬೇಕು ಅಂದಷ್ಟಲ್ಲ. ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು. ಇವತ್ತು ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇರೋ ಈ ಕರ್ಬೇವಿನ ಗಿಡ ಬೆಳೆಯೋಕ್ಕಿಂತ ಮುಂಚೆ ಬೀಜಕ್ಕೆ ನಾನು ಒಂದು ವರ್ಷ ಕಾಯ್ದೆ, ಬೀಜಕ್ಕೆ ಒಂದು ವರ್ಷ ಕಾಯ್ದೆ.
ಬೀಜಕ್ಕೆ ಒಂದು ವರ್ಷ ಅಣ್ಣ.
ಇವತ್ತು ಯಾರಿಗಿದೆ ಸರ್ ಆ ಥರ ತಾಳ್ಮೆ?
ಓಕೆ. ಹ್ಞೂ.
ತಾಳ್ಮೆ ಬೇಕು ಸರ್, ಕಾಯ್ದೆ.
ತಾಳಿದವನು ಬಾಳೆಯಾನು.
ಆ ಆ ತಾಳ್ಮೆ ಎಷ್ಟು ಮಟ್ಟಿಗಿತ್ತು ಅಂದರೆ ಅದನ್ನ ಏನಾದರೂ ಮಾಡಿ ನಾನು ಬೆಳಿಬೇಕು ಅನ್ನೋದು ಒಂದು ಅವತ್ತು ಬ ಇದು ಬರೀ ಕರಿಬೇವು ಬೆಳಿಬೇಕು ಅನ್ನೋದು ಮಾತ್ರ. ಆ ಕರಿಬೇವು ಬಗ್ಗೆ ಇವತ್ತು ಇಷ್ಟು ತಿಳ್ಕೊಂಡಿದ್ದೀನಿ ಸರ್. ಯಾಕಂದರೆ ತಿಳಿಬೇಕು. ನಾನು ಆ ಸಮಯನ ನಾನು ಅಯ್ಯೋ ಬಿಡು ಅಂತ ಬಿಟ್ಟಾಕ್ಬಿಟ್ಟಿದ್ರೆ ಎಲ್ಲಿಗೋ ಹೋಗ್ಬಿಡ್ತಿತ್ತು ಸರ್.
ಹೌದೌದು.
ಅದಕ್ಕೆ ಟೈಮ್ ಕೊಟ್ಟೆ ನಾನು. ಅದು ಬೀಜ ನನಗೆ ಬರೋಕೆ ಒಂದು ವರ್ಷ ಬರೋೊಳಗಡೆ ಏನೆಲ್ಲ ಆಗುತ್ತೆ, ಅದರಿಂದ ಉಪಯೋಗಗಳೇನು, ಅನಾನುಕೂಲಗಳೇನು, ಇದೆಲ್ಲ ತಿಳಿದು ಮಾಡಿದಾಗ ಸರ್ ನಮಗೆ ಏನಾಗುತ್ತೆ ಅಂತಂದರೆ ಅದರಲ್ಲಿ ಆರಾಮಾಗಿ ನಾವು ಕೃಷಿ ಮಾಡ್ತಾ ಹೋಗ್ಬೋದು ಸರ್.
ಹ್ಞೂ ಹ್ಞೂ.
ಹೌದು, ಈ ಥರ ಸರ್.
ಅಣ್ಣ, ಈಗ ನನಗೊಂದು ಕ್ವಶನ್ನು ಕಾಡ್ತಾ ಇರೋದು. ಆಯಿತು, ಈಗ ನಾನು ಕರಿಬೇವನ್ನ ಹಾಕಿದ್ದೀನಿ, ಲಾಭನೂ ತಗೋತಿದ್ದೀನಿ, ನನಗೆ ಎಲ್ಲ ಭೂಮಿಗೆಲ್ಲ ಫಲವತ್ತತೆಯೂ ಸಿಗ್ತದೆ, ಎಲ್ಲ ಸಿಗ್ತದೆ, ಓಕೆ. ಈಗ ನಾನು ಕರಿಬೇವು ತೆಗೆದು ನಾನು ಬೇರೆ ಅದನ್ನು ಹಾಕ್ಕೋಬೇಕು.
ಹ್ಞೂ
ಸಂಪೂರ್ಣವಾಗಿ ಕರಿಬೇವನ್ನ ನಾನು ಭೂಮಿಯಿಂದ ತೆಗಿಬೋದಾ?
ಹ್ಞೂ ತೆಗಿಯೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ ಸರ್.
ಯಾಕಣ್ಣ?
ಇದು ತಾಯಿ ಬೇರು, ಇದು ತಾಯಿ ಬೇರು.
ಹಾಂ.
ಇವಾಗ ನಿಮ್ಮ ಅಡಿಕೆ ಗಿಡ ಒಂದು ಜೆ ಸಿ ಬಿ ತಂದು ಕಿತ್ತಾಕ್ಬಿಡ್ತೀರಾ, ಕಿತ್ತಾಕ್ಬೇಡ್ರಿ ಅಲ್ಲ ಹೇಳಿದ್ದು, ಉದಾಹರಣೆ ಹೇಳಿದ್ದು ಸರ್.
ಹ್ಞೂ. ಅಲ್ಲ, ಹಾಂ, ಓಕೆ.
ಕಿತ್ತಾಕ್ಬಿಡ್ತಾರೆ. ಯಾಕಂದ್ರೆ ಇದು ತಾಯಿ ಬೇರು, ಇದು ಅಡಿಕೆ ಗಿಡ ಬಂದು ತಂತು ಬೇರು, ಚಪ್ಪಡೆ ಆಕಾರ, ದಬಾಯಿಸಿ ನೀರು ಬಿಟ್ಟರೆ ಗಾಳಿಗೆ ಉಳ್ಕೊಂಡ್ರೆ ಉದಾಹರಣೆಗಳಿದ್ದಾವೆ ಸರ್.
ಹೌದೌದು.
ಅಡಿಕೆ ಗಿಡ ಸಿಕ್ಕಾಪಟ್ಟೆ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಗಿಡಗಳು ಗಾಳಿಗೆನೆ ನೀರು ಬಿಟ್ಟಾಗ ಮಳೆ ಬಂದಾಗ ಉಳ್ಕೊಂಡ್ರೆ ಉದಾಹರಣೆ ಇದೆ.
ಹ್ಞೂ
ಎಂದೇ ಆಗ್ಲಿ ತಾಯಿ ಬೇರಿರವು ಅಂದ್ರೆ ತೀರಾ ಆಳ ಹೋಗಂತ ಉಳ್ಕೊಂಡ್ರೆ ಉದಾಹರಣೆ ಇದೆಯಾ? ಇಲ್ಲ. ಮುರ್ಕೊಂಡ್ರೆ ಉದಾಹರಣೆ ಇದೆ. ತಾಯಿ ಬೇರೆ ಗಿಡಗಳು ಮುರ್ಕೊಂಡ್ರೆ ಉದಾಹರಣೆ ಇದೆ ಬಿಟ್ಟು ಬುಡುಕ್ ಸಮೇತ ಉಳ್ಕೊಂಡ್ರೆ ಉದಾಹರಣೆ ಇಲ್ಲ. ಇದು ಅಷ್ಟೇ ಕರ್ಬೇವಿನ ಗಿಡನ ನಾನು ಒಂದ್ ಸ್ವಲ್ಪ ಯೋಚನೆ ಮಾಡಿ, ಈಗ ಕನಿಷ್ಠ ಅಂದ್ರೆ ಅವನು ಒಂದ್ ಐದು ವರ್ಷ ಬೆಳೆದಿರ್ತಾನೆ ಅನ್ಕೊಳ್ಳಿ ಸರ್, ಓಕೆನಾ? ಐದು ವರ್ಷಕ್ಕೆ ಈಗ ಫಸ್ಟ್ನೇ ವರ್ಷ ನಾವು ಏಳು ತಿಂಗಳು ಒಂಬತ್ತು ತಿಂಗಳು ಕಟಾವು ಮಾಡ್ತೀವಲ್ವ ಸರ್. ನೆಕ್ಸ್ಟ್ ಕಟಾವು ಮಾಡುವಾಗ ನಾವು ವರ್ಷಕ್ಕೆ ಮೂರು ಕಟಾವು ಅಂತ ಮಾಡ್ಕೊಂತೀನಿ. ನಾಲ್ಕು ಕಟಾವು ನಿಜ ಮೇಂಟೈನ್ ಮಾಡೋದು ಬರುತ್ತೆ, ಮೂರು ಕಟಾವು ಮಾಡ್ಕೊಂತೀನಿ. ಎಷ್ಟು ಸತಿ ಕೊಯ್ದಿರ್ತೀರಾ ಸರ್? ಮೂರು ಸತಿ ಕೊಯ್ದಿರ್ತೀರಾ. ಆ ಕೊಯ್ದಂತೆ ಕೊಯ್ದಂತೆ ಆಳ ಬೇರೆ ಹೋಗಿರ್ತದೆ ಸರ್.
ಹ್ಞೂ
ನೀವು ಕಟ್ ಮಾಡಿದ ತಕ್ಷಣ ಅಲ್ಲಿಗೆ ನಿಂತ್ಕೊಳ್ಳಲ್ಲ ಅದು. ಕಟ್ ಮಾಡಿ ನೀವು ಕಟ್ ಮಾಡ್ತಿದ್ದೆ, ಇದು ತಲೆ ಕಟ್ ಮಾಡ್ತಿರ್ತೀರಾ, ಬೆಳೀತಾ ಆಳ ಹೋಗ್ತಾ ಇರ್ತೈತೆ, ಕಟ್ ಮಾಡ್ತಿರ್ತೀರಾ, ಆಳ ಹೋಗ್ತಾ ಇರ್ತೈತೆ ಹೋಗ್ತಾ ಇರ್ತೈತೆ.
ಹ್ಞೂ.
ಆಳ ಹೋಗಿರೋದ್ರಿಂದ ಕಿತ್ತಾಕಕ್ಕೆ ಬರಲ್ಲ ಯಾವುದೇ ಕಾರಣಕ್ಕೂ. ಅದೇನಾದ್ರು ಮೈಂಡಲ್ಲಿ ಇಟ್ಕೊಂಡಿದ್ರೆ ಒಂದು ವರ್ಷ ಎರಡು ವರ್ಷ ಬಾಳೆ ಅಲ್ಲ ಸರ್ ಇದು.
ಹಾಂ.
ಈಗ ಕಂದುಗಳು ಬೆಳೀತಾ ಇರ್ತವೆ, ಎಪ್ಕೊಂಡು ಹೋಗ್ತೀರಾ, ಒಪ್ಕೊಂತೀನಿ, ಅಥವಾ ರೋಟ್ ಓಡಿಸ್ಬಿಡ್ತೀರಾ, ಹೋಗ್ಬಿಡ್ತೀರಿ. ಈಗ ಕೆಲವೊಬ್ರು ಹೇಳ್ತಾರೆ, ಅಣ್ಣ ನಾನು ಹಾಕ್ಬಿಡ್ತೀನಿ, ರೋಟ್ ಓಡಿಸ್ಬಿಡ್ತೀನಿ ಬಿಡೋಣ ಅಂತಾರೆ. ರೋಟ್ ಓಡಿಸಿದ್ರು ಬೆಳೀತಾ ಇರ್ತದೆ
ಓ, ಇದು ನಿಮ್ಮ ಪ್ರಕಾರ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಇದು, ಲೈಫ್ ಟೈಮ್ ಬರ್ತಿರುತ್ತೆ.
ಅಷ್ಟೇ ಸರ್. ಇದು ಯಾವ ಆ ಲೈಫ್ ಟೈಮ್ ಬರ್ತಾ ಇರ್ತದೆ, ಲೈಫ್ ಟೈಮ್ ಬರ್ತಾ ಇರ್ತದೆ.
ಹಾಂ
ಈಗ ನಾನು ಒಂದು ರೆಫರೆನ್ಸ್ ಮಾಡೋದೇನಂದ್ರೆ, ಅಡಿಕೆ ಸಸಿಗಳನ್ನ ಏನು ಈಗ ಹೊಸದಾಗಿ ನಾಟಿ ಮಾಡ್ತಿದಿರಲ್ಲ ಅಂಥವ್ರು ಹಾಕಿದ್ರೆ ಭಾಳ ಉಪಯೋಗ.
ಹಾಂ
ಯಾಕೆ ಉಪಯೋಗ ಸರ್? ಈಗ ಅಡಿಕೆ ಗಿಡ ಬಂದು ಅವ್ರಿನ್ನ ಸಾಮಾನ್ಯ ಒಂದು ಎರಡು ಅಡಿದು ಎರಡು ಅಡಿದು ಇಕ್ತಾರೆ ಅನ್ಕೊಳ್ಳಿ ಸರ್. ಈಗ ಇಷ್ಟಡಿ ಎರಡು ಅಡಿಗೆ ಒಂದು ಅಡಿಕೆ ಗಿಡ ಇಕ್ಕಿದ್ರೆ ಇಲ್ಲಿ ಯಾವ್ದಾದ್ರು ಇದ್ರೆ ತೋರಿಸ್ಬೋದಾಯ್ತು ಉದಾಹರಣೆಯಾಗಿ. ಇಲ್ಲ, ಹಾ ಆಯ್ತು, ಇಷ್ಟು ಇಷ್ಟು ಹತ್ರ ಅಡಿಕೆ ಸಸಿ ಇರ್ತಾರೆ ಅಂತ ಬೇಡ, ಇಷ್ಟು ಹತ್ರ ಇರ್ತಾರಲ್ಲ ಸರ್.
ಹಾಂ, ಎಲ್ಲ ದೊಡ್ಡವಿದ್ದಾವೆ. ಹ್ಞೂ. ಹಾಂ ಅಣ್ಣ. ಹಾಂ ಅಣ್ಣ.
ಇದು ಕರಿಬೇವನ್ನ ಬೆಳೆಸ್ಕೊಳ್ಳೋದ್ರಿಂದ ಅವ್ರಿಗೆ ನೆರಳು ಕೊಡುತ್ತೆ ಸರ್.
ಓಕೆ.
ಕರಿಬೇವು ಪಕ್ಕದಲ್ಲಿ ಹಾಕೋದ್ರಿಂದ ನೆರಳು ಕೊಡುತ್ತೆ, ಓಕೆನಾ?
ಹ್ಞೂ.
ರೋಗ ಬರದಂತೆ ತಡೆಯುತ್ತೆ, ದ್ವಿದಳ ಧಾನ್ಯ ಆಗಿರೋದ್ರಿಂದ ರೋಗ ಬರದಂತೆ ತಡೆಯುತ್ತೆ.
ಹ್ಞೂ ಹ್ಞೂ.
ಅದನ್ನೇ ಸ್ವಲ್ಪ ಅವ್ರು ಅಲ್ಲಿಗೆ ಅಲ್ಟಿ ಹಲ್ಡಿ ಮಾಡ್ಬೋದು. ಆಮೇಲೆ ಹೊಸ್ತು ಮುಂಚೆಗೆ ಹಾಕೋದ್ರಿಂದ ಬಿಸಿಲು ಸಿಗುತ್ತೆ ಅವ್ರಿಗೆ.
ಹಾಂ ಹಾಂ ಹಾಂ.
ಯಾಕಂದ್ರೆ ಕರಿಬೇವಿನ ಸೊಪ್ಪಿಗೆ ಬಿಸಿಲು ಬೇಕು ಸರ್, ನೆರಳುನೂ ಬೇಕು ಬಿಸಿಲೂ ಬೇಕು.
ಹೌದೌದು.
ಯಾವುದೇ ಕಾರಣಕ್ಕೂ ಒಂದು ನಾವು ಕೃಷಿ ಮಾಡಿದಾಗ ಮಣ್ಣು ಫಲವತ್ತತೆ ಇರಬೇಕು, ನೀರಿರಬೇಕು, ಬೆಳಕಿರಬೇಕು, ಗಾಳಿ ಇರಬೇಕು, ಇದೆಲ್ಲ ಇದ್ರೆ ಕೃಷಿ.
ಹ್ಞೂ ಹ್ಞೂ.
ಅದರಲ್ಲೂ ನಮ್ಮ ಅಡಿಕೆ ಇದು ಅಂತ ತಗೊಂಡಾಗ ದಕ್ಷಿಣದ ಬಿಸಿಲು ಪಶ್ಚಿಮದ ಬಿಸಿಲು ಜಾಸ್ತಿ.
ಹೌದು.
ಅದಕ್ಕೆ ನಾವು ಶೇಡ್ ಮಾಡಲಿಲ್ಲ. ಶೇಡ್ ಏನಾದ್ರು ಮಾಡ್ಕೊಳೋದಾದ್ರೆ ಅವ್ರ ಅಗತ್ಯ ತಕ್ಕನಾಗ ಮಾಡ್ಕೋಬೋದು. ಶೇಡ್ ಮಾ ನಾನು ಶೇಡ್ ಮಾಡಿಲ್ಲ ಸರ್, ಯಾಕಂದ್ರೆ ನನಗೆ ಇದು ಬಿಸಿಲು ಬೇಕು, ಅದಕ್ಕೋಸ್ಕರ ಶೇಡ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಅವಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಶೇಡ್ ಇರಲ್ಲ ಕಾರಣ ಕರ್ಬೇವಿನ ಸೊಪ್ಪನ್ನ ಬಳಸ್ಕೊಳ್ಳೋದ್ರಿಂದ ಒಳ್ಳೆ ಶೇಡ್ ಆಗುತ್ತೆ ಒಂದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮಿನಿಮಮ್ ಇಪ್ಪತ್ತೈದು ವರ್ಷ ಅಂತಂದ್ರೆ ಕನಿಷ್ಠ ಪಕ್ಷ ಅಡಿಕೆಯಲ್ಲಿ ಅವರು ಖರ್ಚು ಮಾಡಬೇಕು ಸರ್, ಕನಿಷ್ಠ ಒಂದು ಐದು ವರ್ಷ ಬಂಡವಾಳ ಹಾಕಬೇಕು, ಹೌದಲ್ಲ?
ಹೌದೌದು.
ಅವಾಗ ಇದ್ರಲ್ಲಿ ತಗೊಂತಾ ಇರ್ತಾರಲ್ಲ, ಇದೇ ಖರ್ಚು, ಇದೇ ಅವ್ರಿಗೆ ಒಂಥರ ಅಂತರ ಬೇಸ, ಅಂದ್ರೆ ಅಂತರ ಬೆಳೆಯಾಗಿ ಕನ್ವರ್ಟ್ ಆಗೋದ್ರಿಂದ ಆಗ ಮನೆ ಖರ್ಚು ಅಥವಾ ಅದಕ್ಕೆ ಬರೋ ಖರ್ಚು ಎಲ್ಲ ಇದರಲ್ಲೇ ಮೇಂಟೈನ್ ಮಾಡ್ಕೋಬಹುದು, ಇದೆಲ್ಲ ಮೇಂಟೈನ್ ಮಾಡ್ಕೋಬಹುದು.
ಇದರೆಲ್ಲ ಮೇಂಟೈನ್ ಆಗ್ತಿರುತ್ತೆ. ಹಾಂ ಹಾಂ.
ಆಮೇಲೆ ಬರೀ ಕರ್ಬೇವು ಅಂತ ಕರ್ಬೇವು ಒಂದೇ ಹಾಕ್ಲಿ ಅಂತ ನಾನು ಹೇಳ್ತಿಲ್ಲ ಸರ್, ನಾನು ಇನ್ನ ನಾನು ಮಾಡಿರೋದನ್ನ ತೋರಿಸ್ತಿದ್ದೀನಿ ಅಷ್ಟೇ.
ಬೇರೆ ಬೇರೆ ಹಾಕು ಅನ್ ಅದೇ ಅದೇ.
ನಾನು ಇನ್ನ ಮುಂದೆ ಮಾಡ್ತಾ ಹೋಗ್ತೀನಿ, ಅದನ್ನ ಮುಂದೆ ಮಾಡ್ತಾ ಹೋಗ್ತೀನಿ.
ಓಕೆ ಓಕೆ.
ಇದು ವಿಳ್ಯದಲ್ಲಿ ಬಳ್ಳಿ ಆಗ್ಬೋದು, ಕಾಳು ಮೆಣಸು ಹಬ್ಬಿಸ್ಬೋದು, ಅಥವಾ ಅದೇ ಹೇಳ್ದಲ್ಲ ಈಗ ಅಂದ್ರೆ ಏನು ನಾವು ಅದಕ್ಕೆ ಟೈಮ್ ಎಷ್ಟು ಕೊಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ನೀನು ಏನೇನು ಮಾಡ್ತೀಯ, ದುಡ್ಡು ಐತೆ ಅಂತ ಖರ್ಚು ಮಾಡೋದಲ್ಲ ದೊಡ್ಡ ವಿಚಾರ.
ಹ್ಞೂ ಹ್ಞೂ.
ನೀನು ಯಾವುದೊಂದು ಗಿಡನ ನಿನ್ನ ನಿನ್ನ ಇದ್ರಲ್ಲಿ ನಿನ್ನ ಗಮನಕ್ಕೆ ತಗೊಂಬಂದು ನಿನ್ನ ಗಮನದಲ್ಲಿ ನೀನು ಇಡ್ತಾ ಇದೀಯ, ಅದಕ್ಕೆ ನೀನು ಟೈಮ್ ಕೊಡೋಕ್ಕಾಗುತ್ತಾ?
ಹೌದೌದು.
ಅದಕ್ಕೆ ನನಗೆ ಟೈಮ್ ಕೊಡೋಕ್ಕಾಗದಿದ್ದಕ್ಕೆ ನಾನು ಏನು ಮಾಡಿಲ್ಲ ಸದ್ಯಕ್ಕೆ.
ಹ್ಞೂ ಹ್ಞೂ.
ಕಾಳು ಮೆಣಸು ಇನ್ನೊಬ್ಬರೆಲ್ಲ ಹೇಳ್ತಾ ಇರ್ತಾರೆ, ನಾನು ಮಾಡಿಲ್ಲ.
ಆಯ್ತಣ್ಣ.
ಹ್ಞೂ
ಅಣ್ಣ, ಈಗ ನನಗೆ ಇನ್ನೊಂದು ಕ್ವಶನ್ನು ಏನು ಅಂದರೆ, ಈ ಕರಿಬೇವು ಬೆಳೆಯೋಕ್ಕೆ ನನಗೆ ಉತ್ತಮವಾದ ತಿಂಗಳು ಯಾವುದು?
ಹ್ಞೂ ಹ್ಞೂ
ಆ ಟೈಮಲ್ಲಿ ಯಾಕೆ ಬೆಳಿಬೇಕು?
ಹ್ಞೂ
ಯಾವ ತಿಂಗಳು ಬೆಸ್ಟ್ ಅಣ್ಣ?
ಹೌದು, ಜೂ ಹಾಂ ಹೋಗೋಣ ಸರ್, ಹೋಗೋಣ.
ನೋಡ್ತಾ ಹೋಗೋಣ ಮುಂದೆ. ಅಣ್ಣ.
ಈಗ ಇದರಲ್ಲಿ ಸರ್ ಕರಿಬೇವು ಅಂತ ಬಂದಾಗ ನಿಮಗೆ ಬೀಜ ಸಿಗದೆ ಜೂನ್ ತಿಂಗಳಲ್ಲಿ, ಜೂನ್ ಜುಲೈ ಆಗಸ್ಟ್ ಸರ್, ಓಕೆನಾ?
ಅಣ್ಣ. ಜೂನ್ ಜುಲೈ ಆಗಸ್ಟ್ ಅಲ್ಲ ಅಣ್ಣ?
ಹಾಂ, ಜೂನ್ ಜುಲೈ ಆಗಸ್ಟಲ್ಲೇ. ಈ ಜೂನ್ನಲ್ಲೇ ಯಾಕೆ ನಾಟಿ ಮಾಡಬೇಕು ಅಂತ ಹೇಳ್ತೀವಿ ಅಂತಂದ್ರೆ ಸರ್, ಜೂನ್ನಲ್ಲಿ ಆದಷ್ಟು ಮಳೆ ಬಂದಿರುತ್ತೆ, ಸೂಕ್ತವಾದ ವಾತಾವರಣ.
ಹಾಂ ಹಾಂ ಹಾಂ. ಅಣ್ಣ. ಹಾಂ ಹಾಂ.
ಒಂದು ಜೂನ್ನಲ್ಲೇ ನಾಟಿ ಮಾಡೋಕ್ಕೆ ಕಾರಣ ಏನಂತಂದ್ರೆ, ನಾವು ಜೂನಲ್ಲಿ ನಾಟಿ ಮಾಡಿದ್ರೆ ಮಿನಿಮಮ್ ಆರರಿಂದ ಏಳು ತಿಂಗಳು ನಮಗೆ ಈ ಕರಿಬೇವು ಬರೋದ್ರ ಸಲುವಾಗಿ ಒಂದು ಕಟಾವಿಗೆ ನಮಗೆ ಜೂನಲ್ಲಿ ನಾಟಿ ಮಾಡೋದ್ರಿಂದ ನಮಗೆ ಕರೆಕ್ಟ್ ಸೀಸನ್ ವೈಸ್ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ನೀವು ಯಾವ್ದಾದ್ರು ಟ್ರೈ ಮಾಡಿದ್ರಣ್ಣ?
Main important sir.
ನೀವು ಟ್ರೈ ಮಾಡಿದ್ರಣ್ಣ?
ಸರ್ ಟ್ರೈ ಮಾಡೋಕ್ಕೆ ಏನಾಯ್ತು ಅಂತ ಅದೇ ಹೇಳಿದ್ನಲ್ಲ, ಈಗ ಜೂನ್ ಜುಲೈಲಿ ಟ್ರೈ ಮಾಡೋಕ್ಕೆ ನನ್ಗೆ ಈಗ ಅಲ್ಲಿ ವರ್ಷ ಆಯ್ತಿದು.
ಹಾಂ. ಹಾಂ ಹಾಂ ಹಾಂ.
ನನಗೆ ಫಸ್ಟ್ ಕಟಾವಿಗೆ ಬಂದಿದ್ದೇನೆ, ನನಗೆ ಒಂಬತ್ತು ತಿಂಗಳಾಯ್ತು, ಏಳರಿಂದ ಒಂಬತ್ತು ತಿಂಗಳಾಯ್ತು.
ಓಕೆ ಓಕೆ.
ದೊಡ್ಡ ದೊಡ್ಡದಾಗಿ ಬಂದಿದ್ದು ದೊಡ್ಡ ದೊಡ್ಡದಾಗಿ ಬಂದಿದ್ದು ಏಳರಿಂದ ಒಂಬತ್ತು ತಿಂಗಳಾಯ್ತು.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದ್ರ ಸಲುವಾಗಿ ನಾನು ಹೇಳ್ತಿರೋದು ನಿಮಗೆ ಏಳರಿಂದ ಒಂಬತ್ತು ತಿಂಗಳಲ್ಲಿ ಒಂದು ಫಸ್ಟ್ನೇ ಕಟಾವು ಬರೋದ್ರಿಂದ ನೀವು ಜೂನಲ್ಲೇ ಹಾಕಬೇಕು ಹಾಕಬೇಕು.
ಜೂನಲ್ಲಿ ಅಣ್ಣ.
ಆಮೇಲೆ ಜೆರ್ಮಿನೇಷನ್ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ.
ಜೆರ್ಮಿನೇಷನ್ ಅಂದರೆ ಕೆಲವ್ರಿಗೆ ಗೊತ್ತಾಗಲ್ಲ, ಹುಟ್ಟೋದಿದೆಯಲ್ಲ ಅದು ಚೆನ್ನಾಗಿ ಹುಟ್ಟುತ್ತೆ.
Okay okay okay.
ಹಾಂ, ಜೂನಲ್ಲಿ ಹಾಕಿದ್ರೆ. ನೀವು ಜುಲೈಲಿ ಜುಲೈಲಿ ಬಂದಾಗ ಏನಾಗುತ್ತೆ ಅಂದರೆ ಕನಿಷ್ಠ ಅಂದರೂ ಅರವತ್ತು ಭಾಗ ಎಪ್ಪತ್ತು ಭಾಗ ಹುಟ್ಟುತ್ತೆ, ಮೂವತ್ತು ಭಾಗ ಹೋಗುತ್ತೆ.
ಹಾಂ ಹಾಂ.
ಹಂಗಂತ ಹೇಳಿ ಜೂನಲ್ಲಿ ಹಾಕಿದ್ರು ಹೋಗಲ್ಲ ಅಂತ ಹೇಳ್ತಿಲ್ಲ, ಹೋಗುತ್ತೆ, ಆದರೆ ಹುಟ್ಟುತ್ತೆ ಚೆನ್ನಾಗಿ, ಆ ವಾತಾವರಣಕ್ಕೆ ಚೆನ್ನಾಗಿ ಹುಟ್ಟುತ್ತೆ.
ಹ್ಞೂ ಹ್ಞೂ.
ನಮಗೆ ಮಾರ್ಕೆಟಿಂಗಲ್ಲೂ ಒಳ್ಳೆ ರೇಟಿಗೆ ಸಿಗುತ್ತೆ.
ಹ್ಞೂ ಹ್ಞೂ.
ಜುಲೈಯಲ್ಲಿ ಹಾಕೋದ್ರಿಂದ ಇನ್ನೂ ಒಂದು ತಿಂಗಳು ಮುಂದಕ್ಕೆ ಹೋಗುತ್ತೆ. ಈಗ ನಮ್ದು ಏಪ್ರಿಲಲ್ಲಿ ಬಂತು ಅಂತಂದ್ರೆ ಮೇಗ್ ಹೋಗುತ್ತೆ ಜುಲೈಯಲ್ಲಿ ಹಾಕೋದ್ರಿಂದ.
ಮೇಗೆ. ಹ್ಞೂ ಹ್ಞೂ.
ಹಾಂ, ಅಂದರೆ ಆ ಥರ ಹೇಳ್ತಾರೆ, ಒಂದು ತಿಂಗಳು ಮುಂದಕ್ಕೆ ಹೋಗುತ್ತೆ.
ಹಾಂ ಹಾಂ ಹಾಂ.
ಅದೇ ಥರ ಆಗಸ್ಟಲ್ಲಿ ಹಾಕಿದ್ರು ಅಷ್ಟೇ, ನಮಗೆ ಮೇ ಮೇಗ್ ಬರೋದು ಜೂನ್ಗೆ ಬರುತ್ತೆ.
ಹಾಂ ಅಣ್ಣ.
ಈ ಥರ ಹಂಗೆ ಹಂಗೆ ಬಂದಾಗ ನಮಗೆ ಸಮಸ್ಯೆಗಳಾಗ್ತದೆ.
ಹ್ಞೂ. ಓಕೆ ಓಕೆ, ನಿಮ್ಮ ಪ್ರಕಾರ ಜೂನ್ ಬೆಸ್ಟ್ ಅಂತ ಹೇಳ್ತೀರಾ?
ಜೂನ್ ಬೆಸ್ಟು. ಆಮೇಲೆ ಹಂತ ಹಂತವಾಗಿ ಹಾಕೋದು ಬೆಸ್ಟು.
ಹ್ಞೂ ಹ್ಞೂ. ಹಂತ ಹಂತವಾಗಿ ಹಾಕೋದು ಬೆಸ್ಟು.
ಯಾವುದೇ ಕಾರಣಕ್ಕೂ ನಾನು ಅರವತ್ತು ಕೆ ಜಿ ಹಾಕ್ತೀನಿ, ಎಂಬತ್ತು ಕೆ ಜಿ ಹಾಕ್ತೀನಿ, ನೂರು ಕೆ ಜಿ ಹಾಕ್ತೀನಿ ಅಂದರೆ ನಿಮ್ಮ ಗಮನದಲ್ಲಿರಲಿ ನೀವು ಹೆಂಗೆ ಮಾರ್ಕೆಟಿಂಗ್ ಮಾಡ್ಕೊಂತೀರ ಅನ್ನೋದು.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ನಾವು ಏನು ಹಾಕ್ತೀವಿ ಒಂದು ಬೀಜನ, ಅದು ಬೆಳೆದು ನಿಂತಾಗ ಆ ಎಷ್ಟು ಫಸಲು ಬರುತ್ತೋ ಅದನ್ನು ನಾವು ಎಷ್ಟು ಥರ ಮೇಂಟೈನ್ ಮಾಡ್ತೀವಿ ಅನ್ನೋದು ನಮ್ಮಲ್ಲಿ ಇರಬೇಕು.
ನಮ್ಮಲ್ಲಿ ವಿವೇಚನೆ ಇರಬೇಕು.
ಹಾಂ ಹೌದು ಸರ್, ನಾನು ಅದಕ್ಕೋಸ್ಕರನೇ ನಾನು ಹಂತ ಹಂತವಾಗಿ ಹಾಕಿದ್ದೀನಿ ಸರ್.
ಹಾಂ ಹಾಂ ಹಾಂ.
ಒಟ್ಟು ಟೋಟಲ್ ನಲವತ್ತೈದು ಕೆ ಜಿ ಬೀಜನೇ. ಹಾಂ, ನಲವತ್ತೈದು ಕೆ ಜಿ ಬೀಜ ಹೋಗಿ ಹೋದಾಗ ಇನ್ನೊಂದು ಐದು ಕೆ ಜಿ ತರಿಸಿ ಹಾಕಿರೋದು ಉಂಟು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆದರೆ ನಲವತ್ತೈದು ಕೆ ಜಿ ಮಿನಿಮಮ್ ನಲವತ್ತೈದು ಕೆ ಜಿ ಹೇಳ್ತೀನಿ ನಾನು. ಹಂತ ಹಂತವಾಗಿ ಹಾಕಿದ್ದೀನಿ, ಜೂನಲ್ಲಿ ಒಂದಂತ, ಜುಲೈಯಲ್ಲಿ ಒಂದಂತ, ಆಗಸ್ಟಲ್ಲಿ ಒಂದಂತ. ಯಾಕೆಂದರೆ ಪ್ರಯೋಗಿಕವಾಗಿ ಮಾಡಿದಾಗ ನಾನು ಹೊಸಬ ಸರ್.
ಹಾಂ ಹಾಂ.
ಕಾರಣ ಯಾಕಂದರೆ ನಾನು ಅಡಿಕೆ ತೋಟದಲ್ಲಿ ಬೆಳಿತಿರೋ ನಾನು ಹೊಸಬ.
ಹೌದೌದು. ಹ್ಞೂ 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 ಹ್ಞೂ.
ಅಡಿಕೆ ತೋಟದಲ್ಲಿ ಎಂಟುನೂರು ಗಿಡಗಳು, ಸಾವಿರ ಗಿಡಗಳು ನಾನೇ ನೋಡ್ಕೊಂಡ್ ಬಂದಿದ್ದೀನಿ, ಬೆಳೆದಿರೋರ್ನ ಒಂದು ಎಕರೆಯಲ್ಲೆಲ್ಲ ಬೆಳೆದಿರೋ ನೋಡ್ಕೊಂಡ್ ಬಂದಿದ್ದೀನಿ.
ಹೌದೌದು. ಹ್ಞೂ.
ಈ ಥರ ಮುಕ್ಕಾಲು ಎಕರೆಯಲ್ಲಿ ಅಂದರೆ ಮೂವತ್ತು ಕುಂಟೆಯಲ್ಲಿ ನಲವತ್ತೈದು ಸಾವಿರ ಗಿಡಗಳನ್ನ ಬೆಳೆಯೋದಂದ್ರೆ ಸುಮ್ಮನೆ ಸಾಮಾನ್ಯ ವಿಚಾರ ಅಲ್ಲ ಸರ್. ಯಾಕೆ ಸಾವಿರ ಬೀಜ ಬರ್ತವೆ ಸರ್, ಸಾವಿರ ಬೀಜ ಬರ್ತವೆ ಸರ್.
ಒಂದು ಕೆ ಜಿ ಅಂದರೆ ಎಷ್ಟು ಬೀಜ ಬರ್ತಾವಣ್ಣ? ಒಂದು ಕೆ ಜಿ ಅಂದರೆ ಸಾವಿರ ಬೀಜ ಬರ್ತವೆ. ಹ್ಞೂ ಹ್ಞೂ.
ಹಾಂ, ಯಾಕಂದರೆ ಅದರಲ್ಲೂ ಸರ್ ಅಡಿಕೆ ತೋಟದಲ್ಲಿ ಮೇಯ್ನ್ ಆಗಿ ಅಡಿಕೆ ಕೀಳೋದು ಸಲುವಾಗಿ, ಅಡಿಕೆ ಕೀಳಬೇಕು ಅನ್ನೋದು ಇಂಪಾರ್ಟೆಂಟ್ ಇಂದ ಒಂದು.
ಹ್ಞೂ.
ಆಮೇಲೆ ಕಳೆ, ನೀವು ಅಲ್ಲೇ ನಿಮ್ಮ ಹಿಂದಿರೋ ನೆಲ ಜಾಗನೇ ತೋರಿಸಿ ಸರ್.
ಹೌದೌದು, ಇಲ್ಲಿ ಇಲ್ಲೇ ಇಲ್ಲೇ ನೋಡ್ತಾ ಇದ್ದೇನೆ ನಾನು, ಕಳೆ ತುಂಬ ಇದೆ.
ಹಾ, ಈ ಕಳೆನ ಮೇಂಟೈನ್ ಮಾಡಲೇಬೇಕು.
ಹೌದು.
ಕಳೆ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಸರ್ ನಿಜವಾಗ್ಲೂ ಅದೇ ಹೇಳಲ್ಲ, ಕರ್ಬೇವಿನ ಕರ್ಬೇವಿನ ಗಿಡ ಬೆಳೆಯೋವರೆಗೂ ಕಳೆ ಮೇಂಟೈನ್ ಮಾಡಿ, ಆಮೇಲೆ ಕರ್ಬೇವಿನ ಗಿಡನೇ ಕಳೆ ಮೇಂಟೈನ್ ಮಾಡುತ್ತೆ.
ಹ್ಞೂ.
ಇದು ಫಸ್ಟ್ನೇ ಕಟಾವಾದ ಕಾರಣ ಫಸ್ಟ್ನೇ ಕಟಾವಾದ ಕಾರಣ ಈ ಥರ ಇರ್ತದೆ.
ಹೌದೌದೌದು. ಹ್ಞೂ.
ಆಮೇಲೆ ನೆಕ್ಸ್ಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತವೆ, ಸಿಕ್ಕಾಪಟ್ಟೆ ಬ್ರಾಂಚಸ್ ಹೊರ್ಕೊಳ್ಳೋದ್ರಿಂದ ನಮಗೆ ಯಾವುದೇ ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ.
ಸೊಪ್ಪು ಕಳೆನೆಲ್ಲ ನಮ್ಮ ಕರ್ಬೇವಿನ ಸೊಪ್ಪೆ ಮೇಂಟೈನ್ ಮಾಡುತ್ತೆ ಸರ್.
ಹೌದೌದು ಹೌದಣ್ಣ. ಹ್ಞೂ ಹ್ಞೂ ಹ್ಞೂ.
ಈ ಥರ.
ಇದ್ರ ಜೊತೆ ಮತ್ತೇನು ಮಾಡ್ಕೊಂಡಿದ್ದೀರಣ್ಣ? ಈ ಕರಿಬೇವಿನ ಬಗ್ಗೆ ನನಗೆ ಒಂದು ಸಂಪೂರ್ಣವಾದ ಮಾಹಿತಿ ಸಿಕ್ತಣ್ಣ ನನಗೆ.
ಹಾಂ ಹಾಂ
ಇದ್ರ ಜೊತೆಗೆ ನಾನು ಬೇರೆ ಅಂತರ ಬೆಳೆಯಾಗಿ ಇನ್ನೊಂದು ಮಾಡ್ಕೋಬೋದಂದರೆ ಯಾವ್ದು ಮಾಡ್ಕೋಬೋದಣ್ಣ?
ಕ ಹಾಂ ಸರ್, ಅದೇ ನಾನೀಗ ಅದರಲ್ಲಿ ಈಗ ಬೆಳೆ ತಿರುವಿಕೆ ಮಾಡಿದ್ದೀನಿ.
ಮುಂದೆ ಏನಾದರೂ ಬೇರೆ ಏನಾದ್ರು ಮಾಡ್ಕೊಂಡಿದ್ರಣ್ಣ? ಬೆಳೆ ತಿರುವಿಕೆ ಅಣ್ಣ.
ಹಾಂ, ಬೆಳೆ ತಿರುವಿಕೆ ಅಂದರೆ ಒಂದೇ ಜಾಗದಲ್ಲಿ ಬೇರೆ ಬೇರೆ ಬೆಳೆಗಳನ್ನ ಅಳವಡಿಸ್ಕೊಳ್ಳೋದು ಅಳವಡಿಸ್ಕೊಳ್ಳೋದು ವೈವಿಧ್ಯತೆಯನ್ನು ಅಳವಡಿಸ್ಕೊಳ್ಳೋದು.
ಅದ್ರ ಮುಂದೆ ನೋಡೋಣ ಅಲ್ಲಿ.
ಹಾಂ, ಮುಂದೆ ನೋಡೋಣ ಸರ್, ಮುಂದೆ ನೋಡೋಣ, ಏನು ತೊಂದರೆ ಇಲ್ಲ.
ಹ್ಞೂ ಬಾ. ಹಾಂ.
ಆದ್ರೂ ಸರ್ ನಾನು ಹೇಳ್ತೀನಲ್ಲ, ಅಡಿಕೆ ತೋಟದಲ್ಲಿ ಮಾಡೋದು ಸುಮ್ಮನೆ ಅಲ್ಲ ಸರ್, ಕರಿಬೇವು ಅಂದ್ರೆ ಏನು ಸುಮ್ಮನೆ ಅಲ್ಲ.
ಹೌದೌದೌದು.
ಈ ಥರ ಎಲ್ಲ ನೂರಾರು ಸಮಸ್ಯೆಗಳು ಬರ್ತದೆ. ಅದೇ ಪಾಕೆಟಲ್ಲಿ ಮಾಡಿದ್ರೆ ಪಾಕೆಟಲ್ಲಿ ಹಾಕೋ ಮಣ್ಣೇ ಬೇರೆ, ನೀನು ತಂದಿಡ ಮಣ್ಣೇ ಬೇರೆ. ಹಾಂ, ಇದಕ್ಕೆ ಏನು ಬೇಕು ಔಷಧಿ ಹೊಡಿಲೇಬೇಕು. ಇದನ್ನ ನೀವು ಆರೈಕೆ ಕಣ್ಣಲ್ಲಿ ಕಣ್ಣಿಟ್ಟು ಆರೈಕೆ ಮಾಡಿದ್ರೆ ಅದು ನಮ್ಗೆ ಸಾಕುತ್ತೆ ಸರ್.
ನಿಮ್ಮ ಹತ್ರ ಅಡಿಕೆ ಇದೆ, ನನ್ನ ಹತ್ರ ಜೋಳ ಇದೆ.
ಇವತ್ತು ಜೀವನ ಇಷ್ಟು, ಇವತ್ತು ಅಷ್ಟೆಲ್ಲ ದುಡಿದು ಜೀವನ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ, ಆ ಥರ ಆಗಿದೆ ಸರ್.
ಹೌದೌದೌದು.